ನೋಡುಗ ಯಾಕೆ ಈ ಥರ ಆಗ್ತೈತಿ, ಎದಕ್ಕೆ ನನ್ಗೆ ಕಾಡಕತ್ತೈತೇನೋ, ಇಲ್ಲಿ ಡಿಪ್ರೆಷನ್ಗೆ ಹೋಗಕತ್ತೀನೇನೋ ಅನ್ನೋ ಒಂದು ಫೀಲ್ ಬಂದ್ಬಿಡ್ತೈತಿ ನೋಡ್ರಿ. ಇದು ಅಷ್ಟೇ, ಯಾರಿಗೆ ಯಾರೂ ಇಲ್ಲ, ನಾವು ಇದ್ರೇ ಎಲ್ಲ ನೋಡ್ರಿ. ನಾವು ಇರ್ಲಿಕ್ಕ ನಾವು ಸ್ವಲ್ಪ ನಮ್ಗೆ ಬದಲಾವಣೆಗಳು ದೇಹದೊಳಗೆ ಆತಪ್ಪ ಅಂದ್ರೆ ಅದಕ್ಕೆ ವ್ಯಾಲ್ಯೂನೇ ಇಲ್ಲ ನೋಡ್ರಿ. ಅದನ್ನು ಕ್ಲಿಯರ್ ಮಾಡ್ಕೊಳೋದಕ್ಕೆ ಪ್ರಯತ್ನ ಮಾಡಿ. ನಾನು ಭಾಳ ದಡ್ಡಿ ಅದೀನಿ, ಭಾಳ ಹುಚ್ಚಿದೀನಿ, ಇಲ್ಲ ಮನ್ಯಾಗ ಯಜಮಾನ್ರ ಹತ್ರ ರೊಕ್ಕ ಇರ್ತಾವೋ ಇಲ್ಲೋ, ಜಾಸ್ತಿ ದವಾಖಾನಿಗೆ ನಾನು ತ್ರಾಸ ಆಗಕತ್ತೈತಂದ್ರೆ ಅವ್ರು ಕರ್ಕೊಂಡು ಹೋಗಕ್ಕೆ ಬೇಸರ ಮಾಡ್ಕೋತಾರೇನೋ, ನಾನೆಲ್ಲನೂ ಹಿಂದಕ್ಕೆ ಹಾಕಿ ಹಿಂದಕ್ಕೆ ಹಾಕಿ ಹಿಂದಕ್ಕೆ ಹಾಕಿನೇ ನನಗೆ ಈ ಥರ ಆಗಿ ಕುಂತೈತಿ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿಯಪ್ಪ? ನೀವೆಲ್ಲರೂ ಆರಾಮದಿರನ ಅಂತ ಅನ್ಕೋತೀನಿ. ಪ್ರತಿ ಸರಿ ವಿಡಿಯೋದೊಳಗೆ ನೀವೆಲ್ಲರೂ ಆರಾಮದಿರೇನೋ, ನಾವು ಕೂಡ ಆರಾಮದೀವಿ ಅನ್ನೋ ಮಾತಿಂದ ಕೆಲವು ಜಾಸ್ತಿನೇ ವಿಡಿಯೋಗಳ್ನ ನಾನು ಶುರು ಮಾಡ್ತಿದ್ದೆ. ಬಟ್ ಇವತ್ತು ಆ ಒಂದು ಮಾತುಗಳನ್ನ ಹೇಳೋದಕ್ಕೆ ಆಗಕತ್ತಿಲ್ಲ. ಮೈಯಾಗೂ ಹುಷಾರಿಲ್ಲ, ಮನ್ಸಿಗೂ ಭಾಳ ಬೇಜಾರಂತ ಅನ್ಸೈತಿ. ಆದ್ರೂ ನಕ್ಕೋತ ವಿಡಿಯೋ ಮಾಡಬೇಕು, ಆದ್ರೂ ಆ್ಯಕ್ಟಿವ್ ಆಗಿ ಮನೆ ಕೆಲಸ ಮಾಡಬೇಕು, ಆದ್ರೂ ಎಲ್ಲವನ್ನು ಕೂಡ ಫೇಸ್ ಮಾಡಬೇಕು. ಬರ್ರಿ ಸ್ನೇಹಿತರೆ, ಇವತ್ತಿನ ವಿಡಿಯೋದೊಳಗೆ ಒಂದಷ್ಟು ನನ್ನ ಮಾತುಗಳನ್ನ ಹೇಳ್ಕೊಬೇಕಂತ ಕೇಸಿ ನಿಮ್ಮ ಜೊತೆಗೆ ಬಂದೀನಿ. hospital report ಇಲ್ಲ ಐತಿ, ತೋರಿಸ್ಕೊಂಡು ಬಂದೀವಿ. ಏನು ಹೇಳಿದಾರ ಎಂತ ಅಂತೇಳಿ ಹಂಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಅದು ಹೇಳೋಕಿನ್ನ ಮುಂಚೆಕ ಕೆಲವೊಂದಿಷ್ಟು ವಿಷಯಗಳ ಬಗ್ಗೆ ನಿಮ್ಗೆ ಹೇಳಿದ್ರಾಯ್ತು. ಕೆಲವೊಂದು ನಮ್ಮ ಒಂದು ಆರೋಗ್ಯ ದೃಷ್ಟಿಯಿಂದ ನಾವು ನಮಗೆ ಅರಿವಿದ್ದೂ ಕೆಲವು ಸಲ ತಪ್ಪು ಮಾಡ್ತೀವಿ. ಅದರಿಂದ ಭಾಳ ಅಂದ್ರೆ ಭಾಳ ಒಳ್ಳೆ ನಾವು ಒಂದಕ್ಕೆ ಎರಡರಷ್ಟು ನೋವು ಅನುಭವಿಸ್ತೀವಿ. ಹೋಗೋ ದುಡ್ಡು ಹೋಗೋದು ತಪ್ಪಂಗಿಲ್ಲ. ಎಲ್ಲ ರೀತಿಯಿಂದನೂ ಅದು ನಮ್ಗೆ ಭಾಳ ಪೆಟ್ಟು ಕೊಡ್ತೈತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಏನು ಹೇಳಕ್ಕೆ ಹೊರಟಿದ್ದೀನಪ್ಪ ಅಂತಂದ್ರೆ, ಹೆಣ್ಮಕ್ಳಿಗೆ ಮೇನ ಇದು ಜಾಸ್ತಿ ಹೆಣ್ಮಕ್ಳ ಬಗ್ಗೆ ಗೌರವ ಇರುವಂಥ ಗಂಡು ಮಕ್ಳು ಇದ್ರಂತಪ್ಪ ಅಂದ್ರೆ ವಿಡಿಯೋ ನೋಡ್ರಿ ಫ್ರೆಂಡ್ಸ. ನಿಮ್ಗೆ ಅದ್ರ ಬಗ್ಗೆ ಇಂಟ್ರೆಸ್ಟ್ ಇರ್ಲಿಕ್ಕಂದ್ರೆ ನೋಡಬೇಡ್ರಿ. ಯಾಕಂದ್ರೆ ವ್ಲಾಗನ್ನು ಇಷ್ಟಪಡ್ತಿರ್ತೀರಿ. ಯಾಕಂದ್ರೆ ಒಂದು ತಾಯಿಯಾಗಿ, ಅಕ್ಕಾಗಿ, ತಂಗಿಯಾಗಿ, ಹೆಂಡತಿಯಾಗಿ ಎಲ್ಲ ರೀತಿಯಿಂದನೂ ಕೂಡ ಒಂದು ಗಂಡು ಮಗನಿಗೆ ಒಂದು ಹೆಣ್ಮಗಳ ಪಾತ್ರ ಭಾಳ ದೊಡ್ಡದಾಗಿರ್ತೈತಿ. ಆದ್ರೂ ಇದು ಒಂದು ಸ್ವಲ್ಪ ನಿಮ್ಗೆ ಗಂಡು ಮಕ್ಕಳು ವಿಡಿಯೋ ನೋಡಕತ್ತಿದ್ರು ತಿಳ್ಕೊಂಡ್ರೆ ನಿಮ್ಮ ಲೈಫ್ನಾಗೂ ಕೂಡ ಅದು ಬೆಟರ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಇದು ಪ್ರಕೃತಿ ಅಂತಂದ್ರೆ ಹೆಣ್ಮಕ್ಳು ಹೆಣ್ಮಕ್ಳು ಅಂತಂದ್ರೆ ಈಗ ಹೇಳಕ್ ಹೊರಟಿರುವಂಥ ಮಾತುಗಳು ನೋಡ್ರಿ. ಹೆಣ್ಮಕ್ಳಿಗೆ 13 14 ವರ್ಷಲಿಂತ ದೊಡ್ಡವರಾದ್ರಿಂದ ಹಿಡ್ಕೊಂಡು ಒಟ್ಟು ಅಣ್ಣನ ಮುದುಕಿ ಆಗೋವರೆಗೂ. ಸೊ ಕೆಲವೊಂದು ವಿಷಯದೊಳಗೆ ಏನಪ್ಪ ಅಂತಂದ್ರೆ ಅದನ್ನ ಹೆಂಗೆ ಹೇಳ್ಬೇಕಂತ ನನಗೆ ಗೊತ್ತಾಗಲ್ಲಾಗೈತ್ರಿ. ನಾನು ಏನು ಹೇಳಕತ್ತೀನಪ್ಪ ಅಂತಂದ್ರೆ, ಹೆಣ್ಮಕ್ಳು ಮಂತ್ಲಿ ಪೀರಿಯಡ್ ಅಂತ ಕೇಸ್ ನಾವೇನು ಹಾಕ್ತಿರ್ತೀವಿ ನೋಡ್ರಿ, ಅದು ಕರೆಕ್ಟಾಗಿರ್ಬೇಕು ಮೇನ್.
ಅದು ಸ್ವಲ್ಪ ಏರುಪೇರು ಆಯ್ತಂದ್ರೂ ಕೂಡ ಕೆಲವೊಂದು ವಿಷಯದೊಳಗೆ ಭಾಳ ಅಂದ್ರೆ ಭಾಳ ನೆಗ್ಲೆಕ್ಟ್ ಮಾಡ್ಕೊತಾ ಹೋಗ್ಬಿಡ್ತೀವಿ ನಾವು ಹೆಣ್ಮಕ್ಳು. ಅದು ಮುಂದೆ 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 ಕೆಲವು ದೊಡ್ಡ ದೊಡ್ಡ ಸಮಸ್ಯೆಗಳನ್ನ ನಾವು ಖುದ್ದಾಗಿನೇ ಎದುರಿಸುವಂಥ ಸಂದರ್ಭ ಕ್ರಿಯೇಟ್ ಆಗಿಬಿಡ್ತೈತ್ರಿ. ಯಾರೇ ಆಗಿಲ್ಲಕ್ಕ ಎಲ್ಲರೂ ಕೂಡ ಎಲ್ಲಾನು ತಿಳ್ಕೊಂಡಿರೋರು ಇರಂಗಿಲ್ಲ. ನನ್ಗೆ ಒಂದು ಏನು ನಾನು ಸಮಸ್ಯೆನ ಎದುರಿಸ್ಕೊಂಡು ಬಂದೀನಿ, ಇನ್ನೂವರೆಗೂ ಕೂಡ ಆ ಸಮಸ್ಯೆದೊಳಗನೆ ನಾನು ಅದಿ ನೋಡ್ರಿ. ಅದರಿಂದ ನನಗೆ ಹೊರಗೆ ಬರೋಕನೇ ಆಗವಲ್ತು. ಅದೆಷ್ಟು ಪ್ರಯತ್ನ ಮಾಡ್ತೀವಿ, ಅದೆಷ್ಟು ಇದು ಮಾಡ್ತೀವಿ ಅಂದ್ರೂ ಪದೇ ಪದೇ ಆ ಸಮಸ್ಯೆಗೆ ನಾವು ಈಡಾಗಕತ್ತೀವಪ್ಪ, ಆ ಸಮಸ್ಯೆನ ನಾವು ಅದರಿಂದ ನಾವು ಭಾಳ ಕಷ್ಟಪಡಕತ್ತೀವಿ ಅಂತಂದ್ರೆ ನಂತರ ಇನ್ನೊಬ್ರಿಗೆ ಆಗಕ್ಕೆ ಹೋಗ್ಬಾರ್ದು. ನಾನು ಮಾಡಿರೋಂಥ ಕಷ್ಟನ ಯಾರೂ ಕೂಡ ಅನುಭವಿಸ್ಬಾರ್ದು. ಎಲ್ಲರೂ ಹೆಣ್ಮಕ್ಳು ಎಲ್ಲರಿಗೂ ಕೂಡ ಒಂದು ಒಳ್ಳೆ ಅದಾಗುತ್ತಾ ಒಂದು ಎರಡು ಈ ವಿಡಿಯೋದಿಂದ ಇನ್ನೊಬ್ರು ಎಚ್ಚೆತ್ತುಕೊಂಡ್ರಪ್ಪ ಅಂತಂದ್ರೆ ಅದು ಅವ್ರ ಹೆಲ್ತ್ ವಿಷಯವಾಗಿ ಅವರಿಗೆ ಒಂದು ಎಲ್ಲೋ ಹತ್ತಕ್ಕೊಬ್ರಿಗಾದ್ರೂ ಸಮಸ್ಯೆ ಇತ್ತು, ಅದು ಇವಾಗಲೇ ಈ ವಿಡಿಯೋ ನೋಡಿದ ತಕ್ಷಣ ಅವ್ರು ಅದನ್ನು ಆ ವಿಷಯದ ಬಗ್ಗೆ ಆ್ಯಕ್ಟಿವ್ ಆಗಿ ಅದರಿಂದ ಅವರು ಆ ಸಮಸ್ಯೆಗೆ ಪರಿಹಾರ ಕಂಡುಕೊಂಡ್ರ ಅಂತಂದ್ರೆ ಈ ವಿಡಿಯೋ ಮಾಡೋದಕ್ಕೂ ಕೂಡ ಸಾರ್ಥಕತೆ ಆಗುತ್ತಂತ ಅನ್ಕೊಂತೀನಿ. ಯಾರಿಗೇ ಆಗಲ್ಲಕ್ಕ ಮಂತ್ಲಿ ಪೀರಿಯಡ್ ಅನ್ನೋದು ಮದ್ವೆಕಿನ್ನ ಮುಂಚೆಯಿಂದ ಇರಲಿ, ಮದುವೆ ಆದ್ಮ್ಯಾಗೂ ಇರಲ್ಲಕ್ಕ, ಮಿಸ್ ಆಗಿ ಆಗ್ತಿರ್ತೈತೆ ನೋಡ್ರಿ, ಕಂಪಲ್ಸರಿ ಆಗ್ತಿರಂಗಿಲ್ಲ. ಇಲ್ಲ 6 ತಿಂಗಳಿಗೆ 5 ತಿಂಗಳಿಗೆ ಈ ಥರ ಆದ್ಮ್ಯಾಗ ಹೆವಿ ಬ್ಲೀಡಿಂಗ್ ಆಗ್ತಿರ್ತೈತಿ, ಒಂದು ತಿಂಗ್ಳಾನ್ಗಟ್ಲೆ ಹೋಗ್ತಿರ್ತೈತಿ, 15 ದಿನಗಟ್ಲೆನೆ ಬ್ಲೀಡಿಂಗನೇ ಒಟ್ಟ ನಿಂದ್ರದೇ ಇಲ್ಲ. ಇಲ್ಲ ಜಾಸ್ತಿ ಹೊಟ್ಟೆ ಕಿಬ್ಬೊಟ್ಟೆ ನೋವು ಅಂತ ಹೇಳ್ತಾರೆ ನೋಡ್ರಿ, ಆ ಥರ ಭಾಳ ಕಿಬ್ಬೊಟ್ಟೆ ನೋವು ಇತ್ತು ಅಂದ್ರೂ ಕೂಡ. ಆಮೇಲೆ ಎಲ್ಲೋ ಹೊಟ್ಟೆಯೊಳಗೆ ಸ್ವಲ್ಪ ಲೆಫ್ಟ್ ಸೈಡ ಜಾಸ್ತಿ ನಿಮ್ಗೆ ಅವಾಗ ಅವಾಗ ಸ್ವಲ್ಪ ಹಿಂಗೆ ಮೂಮೆಂಟ್ ಅಂದ್ರೆ ನೀವು ಕೆಲಸ ಮಾಡತ್ನ್ಯಾಗ ಇಲ್ಲ ಏನಾದ್ರು ವೇಟ್ ಎತ್ತತ್ನ್ಯಾಗ ನಡೆದು ಬಂದಾದ್ಮ್ಯಾಗ ನಿಮ್ಗೆ ಲೆಫ್ಟ್ ಸೈಡ ಜಾಸ್ತಿನೇ ನೋವು ಅನ್ನೋದು ಕಾಣಿಸ್ಕೊಂತಪ್ಪ ಅಂತಂದ್ರೆ ದಯವಿಟ್ಟು ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗ್ಬೇಡ್ರಿ. ದವಾಖಾನಿಗೆ ಹೋಗ್ರಿ, ಸ್ಕ್ಯಾನಿಂಗ್ ಮಾಡಿಸ್ರಿ ಫ್ರೆಂಡ್ಸ, ನಿಮ್ಗೆ ಡಾಕ್ಟರ್ ಸಜೆಷನ್ ತಗೋರಿ. ಹಂಗಂದ ತಕ್ಷಣ ಯಾರಿಗಾದ್ರೂ ಕಾಮನ್ ಆಗಿನೂ ಈ ಥರ ಕಿಬ್ಬೊಟ್ಟೆ ನೋವು, ಲೆಫ್ಟ್ ಸೈಡ್ ನೋವು, ಕೈಕಾಲ ಸೆಳೆತ ಈ ಥರ ಬಂದ್ರೂ ಗಾಬರಿ ಆಗುವಂಥ ಅವಶ್ಯಕತೆ ಇಲ್ಲ. ಬಟ್ ನಿಮ್ಮ ದೇಹದೊಳಗೆ ಯಾವ ಥರ ಬದಲಾವಣೆ ಆಗ್ತಿರ್ತೈತಿ, ನಿಮ್ಮ ದೇಹ ನಿಮ್ಗೆ ಯಾವ ಥರ ಸ್ಪಂದಿಸ್ತಿರ್ತೈತಿ ನೀವು ನಾರ್ಮಲ್ ಆಗಿದ್ದಾಗ, ಇಲ್ಲ ನಿಮ್ಗೇನೋ ಒಂದು ಬದಲಾವಣೆ ಆಗಾಕತ್ತೈತಪ್ಪ ನನ್ನ ದೇಹದೊಳಗೆ ಅಂತ ನಿಮ್ಗದು ಅನಿಸ್ತಿರ್ತೈತಿ. ಬಟ್ ನಾವು ಬೇರೆ ಕಡೆ ಗಮನ ಹರಿಸಿದಾಗ ನಮ್ಮ ಬಗ್ಗೆ ನಾವು ಅದನ್ನ ಕೇರೆ ಮಾಡಕ್ಕೆ ಹೋಗಂಗಿಲ್ಲ. ನಾನು ಹಂಗೆ ಮಾಡಿದ್ದು ಫ್ರೆಂಡ್ಸ್. ನನಗೆ ಮದುವೆಕಿಂತ ಮುಂಚೆಗೆ ನನಗೆ ಯಾವುದೇ PCOD ಅನ್ನೋ ಪ್ರಾಬ್ಲಮ್ಮೇ ಇರಲಿಲ್ಲ. ನನಗೆ ಮದುವೆ ಆದಾಗಿಂದನೂ ಕೂಡ ಇಲ್ಲಿ ಲೈಫ್ ಸ್ಟೈಲಿಗೆ ಕೆಲವೊಂದಿಷ್ಟು ಸ್ಟ್ರೆಸ್ ನನಗೆ ಜಾಸ್ತಿ ಆಯಿತು. ನಾನು ಡಿಪ್ರೆಷನ್ಗೆ ಹೋಗುವಂಥ ಸಿಚುವೇಶನ್ಗಳು, ಕೆಟ್ಟ ಸಿಚುವೇಶನ್ಗಳು ನನ್ನ ಲೈಫ್ನೊಳಗೆ ಆದವು. ಅವಾಗ ನನಗೆ PCOD attack ಆಯಿತು. ಅಲ್ಲಿ ಇವಾಗ 6 ವರ್ಷದಿಂದ ನಾ ಸಮಸ್ಯೆನ ಒಂದು ಸ್ವಲ್ಪ ದಿನ ಕಮ್ಮಿ ಆಗ್ತೈತಿ, ಮತ್ತು ಅದಷ್ಟು ಆಗ್ತೈತಿ, ಕಮ್ಮಿ ಆಗ್ತೈತಿ, ಅದು ಚಾಲು ಆಗ್ತೈತಿ. ಈ ಥರ ಎಲ್ಲನೂ ಕೂಡ ನಾ ಸಮಸ್ಯೆನ ಎದುರಿಸ್ಕೋತಾನೆ ಬರಾಕತ್ತೀನಿ. ಬಟ್ PCOD ಈಗಿನ ಜನ್ರೇಷನ್ ಹೆಣ್ಮಕ್ಳಿಗೆ ಅದು ಮಾಮೂಲಿ ಅಂತ ಅನಿಸ್ಬಿಟ್ರು ಅದನ್ನು ಯಾರು ಎದುರಿಸ್ತಿರ್ತಾರ PCOD ಕಾಯಿಲೆಯಿಂದ, ಯಾರು ಅದೊಂದು ಕಾಯಿಲೆನೇ ಅಂತಲೇ ಹೇಳ್ಬೋದು. ಬಟ್ ಕೇಳೋಕದು PCOD ಮಾಮೂಲು ಹಾರ್ಮೋನ್ ಇಂಬ್ಯಾಲೆನ್ಸ್ ಈ ಥರ ಅಂತ ಅನ್ಸಿದ್ರು ಅದು ಓನಾಗಿ ನಾವು ಅದನ್ನು ಅನುಭವಿಸ್ತಿರ್ತೀವಲ್ಲ, ಅವ್ರ ಮನಸ್ಥಿತಿ ಭಾಳ ಅಂದ್ರೆ ಭಾಳ ಸೂಕ್ಷ್ಮತೆಯಿಂದ ಕೂಡಿರ್ತೈತಿ ನೋಡ್ರಿ. ಯಾವಾಗಲೂ ಇನ್ನೊಬ್ಬರದ್ದು ಏನಂತಂದ್ರೆ ಇನ್ನೊಬ್ಬರ ಬಗ್ಗೆನೇ ಒಳ್ಳೆ ರೀತಿಯಿಂದನೇ ಯೋಚನೆ ಮಾಡ್ತಿರ್ತೀವಿ. ಯಾರಾದರೂ ನಮಗೊಂದು ಏನಾದರೂ ಒಂದು ಮಾತು ಮಾತಾಡಿದ್ರೆ ಅದನ್ನ ಸಹಿಸ್ಕೊಳೋ ಶಕ್ತಿ ಇರಂಗಿಲ್ಲ. ನಾವು ಕೆಲವ್ರು ನಮ್ಮ ಥರ ದಪ್ಪ ಇದ್ದವರು ನೋಡೋಕೆ ದಪ್ಪ ಕಂಡ್ರು ಆಲ್ಮೋಸ್ಟ್ ಅಲ್ಲಿ PCOD ಆದವರು ಸ್ವಲ್ಪ ಫ್ಯಾಟನೇ ಆ ಥರ. ಅದು ಊಟ ತಿಂಡಿಯಿಂದನೋ ಗೊತ್ತಿಲ್ಲ, ಅದು ಎದುರು ಒಟ್ಟು ಅದು PCOD ಅಂತಂದ್ರೆ ಕೆಲವೊಂದು ಹೆಣ್ಮಕ್ಳು ಫ್ಯಾಟ್ ಆಗೇ ಆಗ್ತಾರೆ. ಅದು ಏನೋ, ಅದು ಯಾಕೆ ಯಾವ ಕಾರಣಕ್ಕೆ ಏನೋ ಗೊತ್ತಿಲ್ಲ. ಸೈಂಟಿಫಿಕ್ ಆಗಿ ಕೆಲವು ಸಲ ವಿಚಾರ ಮಾಡಿದ್ರೆ ಇನ್ನೂ ಕೆಲವು ವಿಚಾರದೊಳಗೆ ಭಾಳ ಜನ ದಪ್ಪ ಇದ್ದರಿಗೂ PCOD ಆಗೇ ಆಗಿರ್ತಂತನೂ ಹೇಳೋಕ್ಕಾಗಂಗಿಲ್ಲ. ಇಲ್ಲ ತೆಳ್ಳಗಿದ್ದರಿಗೆ ಅಷ್ಟೇ PCOD ಆಗಿರಲ್ಲ, ದಪ್ಪಗಿದ್ದರಿಗೆ ಆಗುತ್ತಂತನೂ ಹೇಳೋಕ್ಕಾಗಲ್ಲ. ಇದು ಶರೀರ ನೋಡ್ರಿ, ಎಲ್ಲ ರೀತಿಯಿಂದನೂ ಎಲ್ಲರಿಗೆ ಆಗುವಂಥದ್ದೇನೆ. ಆದ್ರೆ ಅದನ್ನು ಆಗೋಕ್ಕಿಂತ ಮುಂಚೆಗೆ ಒಂದಷ್ಟು ನಾವು ಎಚ್ಚೆತ್ತುಕೊಂಡ್ರಪ್ಪ ಅಂದ್ರೆ ಅದರಿಂದ ಏನಾದರೂ ಅದನ್ನು ನಾವು ತಡೆಗಟ್ಟಬಹುದು. PCOD ಅಂತಂದ್ರೆ ಯಾರು ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗ್ಬ್ಯಾಡ್ರಿ. ನನಗೆ ಇದು 3ನೇ ಸರಿ. ನನಗೆ ಸುಮಾರು ದಿವಸದಿಂದ ಹೊಟ್ಟೆ ನೋವು ಬರಕತ್ತಿತ್ತು. ನನಗೆ ಆಲ್ರೆಡಿ ಈಗ ಹೇಳ್ದಂಗೆ 5-6 ವರ್ಷದಿಂದ ನನಗೆ ಇದು ಪ್ರಾಬ್ಲಮ್ ಐತೆ ಐತಿ. ನಡಬರಕ್ಕೆ ಸ್ವಲ್ಪ ದಿನ ಕಮ್ಮಿ ಆಗಿತ್ತು, ಮತ್ತದು ಓರಿನ ಸಿಸ್ಟ್ ಆಗೈತಿ ಆಲ್ರೆಡಿ. ಇದು 3ನೇ ಸರಿ ಹೊಟ್ಟೆಯೊಳಗೆ ಗರ್ಭಕೋಶದ ಮ್ಯಾಗ ಲೆಫ್ಟ್ ಸೈಡ ನಮ್ದೇನೇ ಒಂದು ಮಂತ್ಲಿ ಸರ್ಕಲ್ ಆಗಿರ್ಬೋದು, ಇಲ್ಲ ನಮಗೊಂದು ಗರ್ಭವತಿ ಆಗಿ ನಾವು ಡಿಲಿವರಿ ಆಗುವಂಥ ಏನದು ಪ್ರೋಸೆಸ್ ಇರ್ತೈತೆ ನೋಡ್ರಿ, ಅದೆಲ್ಲ ಫಂಕ್ಷನ್ ಅನ್ನೋದು ಲೆಫ್ಟ್ ಸೈಡ ಇರುವಂಥದ್ದು ಹೆಣ್ಮಕ್ಳಿಗೆ. ಸೊ ಅಲ್ಲಿ ಒಂದಷ್ಟು ನೀರಿನ ಗುಳ್ಳೆ ಥರ ನಮ್ಮ ಗರ್ಭಕೋಶದ ಮ್ಯಾಗ ನೀರಿನ ಗುಳ್ಳೆಗಳು, ನೀರಿನ ಗಡ್ಡೆ ಅಂತನೂ ಕರೀತಾರ, ಇಲ್ಲ ಓರಿನ್ ಸಿಸ್ಟ್ ಅಂತೇಳಿ ಮೆಡಿಕಲ್ದೊಳಗೆ ಕರೀತಾರ, ಹೆಸರಿಡ್ತಾರ ಅದಕ್ಕೆ. ಅಲ್ಲಿ ಪದೇ ಪದೇ ನನಗೆ ಗರ್ಭಕೋಶದ ಮ್ಯಾಗ ನೀರಿನ ಗುಳ್ಳೆಗಳ ಥರ ಆಗಿ ಅದು ಸಾಕಷ್ಟು ತೊಂದರೆ ಆಗ್ತೈತ್ರಿ. ನನ್ನ ದೇಹದೊಳಗೆ ಬದಲಾವಣೆ ಆಗ್ತೈತಿ, ಬಣ್ಣದೊಳಗೆ ಬದಲಾವಣೆ ಆಗ್ತೈತಿ, ನನಗೆ ವಿಚಾರದೊಳಗೆ ಬದಲಾವಣೆ ಆಗ್ತಿರ್ತೈತಿ, ಸಾಕಷ್ಟು ಇದ್ರೊಳಗೆ ಬದಲಾವಣೆಗಳು ಆಗ್ತಿರ್ತಾವ. ನಾ ಮಾಮೂಲಿ ಅಂತೇಳಿ ಅದು ನನಗೆ ಕೈ ಬಿಟ್ಬಿಟ್ನೆ. ಯಾರೂ ಈ ತಪ್ಪು ಮಾಡಕ್ಕೆ ಹೋಗ್ಬೇಡ್ರಿ. ನಿಮ್ಮ ದೇಹದೊಳಗೆ ಬದಲಾವಣೆ ಏನಾದರೂ ಆಗಕತ್ತಿತ್ತಪ್ಪ, ಅದು ನಿಮ್ಮ ಸೂಕ್ಷ್ಮವಾಗಿ ನೀವು ಅದನ್ನು ಅಬ್ಸರ್ವ್ ಮಾಡ್ಕೋರಿ. ನಾವು ಚಲೋ ಇದ್ರೆ ಅಷ್ಟೇ ಎಲ್ಲರನ್ನು ನಾವು ನಮ್ಮ ಮನೆಯೊಳಗೆ ಚೆಂದಾಗಿ ಇಟ್ಕೊಳೋದಕ್ಕೆ ನಾವು ನೋಡ್ತೀವಿ. ನಾವ ಬಿದ್ವಪ್ಪ, ನಾವ ಆರೋಗ್ಯದಿಂದ ಇಲ್ಲಪ್ಪ ಅಂತಂದ್ರೆ ನಮ್ಮವ್ರನ್ನೆಲ್ಲ ನಮ್ಮ ಗಂಡಾಗಲಿ ಮಕ್ಕಳಾಗಲಿ ನಮ್ಮ ಮನ್ಯಾಗ ಯಾರೇ ಒಬ್ಬರು ಮೆಂಬರ್ ಇರಲ್ಲಕ ನಾವು ಅವ್ರಿಗೆ ಯಾವ ಥರ ನಾವು ಆರೋಗ್ಯದಿಂದ ಅವ್ರ ಆರೋಗ್ಯನ ನಾವು ಕಾಪಾಡ್ಕೋತೀವಿ. ನಾವು ಮೊದಲು ಚಂದ ಇರ್ಬೇಕ್ರಿ. ನಾವು ಚಂದ ಇದ್ರೆ ಎಲ್ಲರನ್ನು ಕೂಡ ನಾವು ಮನೆಯೊಳಗೆ ಹೌಸ್ ವೈಫ್ ಆದಂಥ ಹೆಣ್ಮಕ್ಳು ಎಲ್ಲರನ್ನು ಕೂಡ ಅವ್ರವ್ರ ಟೈಮಿಗೆ ಅವ್ರವ್ರ ಕೆಲಸಗಳನ್ನ ನಾವು ಮಾಡಿ ಕಳಿಸ್ತೀವಿ. ನಾವು ಈ ಥರ ಏನೋ ಒಂದು ಖಿನ್ನತೆಗೆ ಒಳಗಾಗಿರ್ಬೋದು, ಇಲ್ಲ ಯಾವುದೇ ಒಂದು ಆರೋಗ್ಯ ದೃಷ್ಟಿಯಿಂದ ಮುಕ್ಕೊಂಡ್ವಪ್ಪ ಅಂತಂದ್ರೆ ನಾವು ಒಂದು ಟೈಮಿಗೆ 10 ಜನರಿಗೆ ಮಾಡಾಕುವಂಥ ಕೆಪಾಸಿಟಿ ಇರುವಂಥ ಹೆಣ್ಮಕ್ಳು ನಮ್ಗೆ ಯಾರೋ ಒಂದು ಟೈಮಿಗೆ ಒಬ್ಬರು ನಮ್ಗೆ ಹೆಲ್ಪ್ ಮಾಡೋದಕ್ಕೆ ಸಾಧ್ಯ ಆಗದೆ ಇರುವಂಥ ಪರಿಸ್ಥಿತಿಗೆ ನಾವು ಬಂದುಬಿಡ್ತೀವಿ. ಯಾಕಂದ್ರೆ ಈಗಿನ ಕಾಲದೊಳಗೆ ಏನೇ ಇದ್ರೂ ಕೂಡ ಆರೋಗ್ಯ ಒಂದು ದೊಡ್ಡ ಆಸ್ತಿ ಅಂತ ಹೇಳ್ತಾರ, ಅದು ನಿಜನೂ ಕೂಡ ಹೌದು ನೋಡ್ರಿ. ನನಗೆ ಇವಾಗ ಕಮ್ಮಿ ಕಮ್ಮಿ ಅಂದ್ರೂ ನೀವು ಒಂದು ತಿಂಗಳ ಮ್ಯಾಗನೇ ಹಾಕೋತ ಬಂದ್ರಿ, ಮತ್ತೆ ಲೆಫ್ಟ್ ಸೈಡ್ ನೋವನ್ನೇ ಇತ್ತು. ಅದೇನೋ ಹೇಳ್ತಾರೆ ನೋಡ್ರಿ, ದಿನ ತಯಾರಿಗೆ ಆಳೋರು ಯಾರು ಅಂತೇಳಿ. ಯಾವಾಗಲೂ ನನಗೆ ಅಲ್ಲಿ ನೋವು ಕಾಣಿಸ್ಕೊಂಡದು ಮಾಮೂಲಿನೇ ಇತ್ತು. ಬಟ್ ಅದು ಆಲ್ರೆಡಿ ಸಿಸ್ಟ್ ಆಲ್ರೆಡಿ ಆಗೈತಿ. ನಾನೆಲ್ಲ ಯಜಮಾನ್ರಿಗೆ ಹೇಳ್ತಿದ್ದೆ, ನನಗೆ ಯಾಕೋ ನೋವು ಆಕತೈತಿ ನೋವು ಆಕತ್ತದ ಅಂತೇಳಿ. ಅವ್ರು ನಿಂದು ಯಾವಾಗಲೂ ಇದಾಯ್ತು ಬಿಡಂತಿಗೆ ಅವರು ನೆಗ್ಲೆಕ್ಟ್ ಮಾಡಿದರು. ನಾನು ನನ್ನ ಬಗ್ಗೆ ಹೋಲ್ ಬಿಡು, ಎದಕ್ಕೆ ಏನು ಅದೇ ಆಗುತ್ತೆ ಬಿಡು, ಯಾಕಪ್ಪ ಸುಮ್ಮನೆ ಹೋದ್ರೆ ದವಾಖಾನಿ ರೊಕ್ಕ ಯಾಕೆ ಸುಮ್ಮನೆ ಅದು ಯಾವಾಗಲೂ ಇದ್ದಿದ್ದೆ ಬಿಡು ಮಾಮೂಲಿ ಅನ್ನಂಗೆ ನಾನು ಕೂಡ ಗಪ್ ಆಗಿಬಿಟ್ನೆ. ಅದು ಹೆಚ್ಚಿಗೆನೇ ಆಯಿತು ಕರೆ, ಕಡಿಮೆನೇ ಆಗಲಿಲ್ಲ. ಈಗ 4-5 ದಿವಸ ಮ್ಯಾಗನೇ ಆಯ್ತು ನೋಡ್ರಿ. ನಂಗೆ ಹೆಚ್ಚಿಗೆ ಲೆಫ್ಟ್ ಸೈಡ ಭಾಳ ಚುರು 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 ಅನ್ನಂಗೆ ಇವು ಏನಾದರೂ ನಮ್ಮ ಸ್ಕಿನ್ ಮ್ಯಾಗ ಏನಾದರೂ ಆಯಿತು, ಗಾಯ ಅದು ಆಯ್ತಂದ್ರೆ ಅದು ಯಾವ ಥರ ಉರಿತೈತೆ ನೋಡ್ರಿ, ಆ ಥರ ನನಗೆ ಉರಿಯುವಂಥ ಒಳಗಡೆನೆ ಉರಿಕತ್ತದ ಅನ್ನೋ ಫೀಲ್ ಅನ್ಸಕತ್ತೈತಿ. ಆಮೇಲೆ ನಾ ಇಲ್ಲಿ ಕೂತ್ನಿ ಅಂತಂದ್ರೆ ಲೆಫ್ಟ್ ರೈಟ್ ಎರಡಕ್ಕೂ ಕಂಪೇರ್ ಮಾಡಿದ್ರೆ ಲೆಫ್ಟ್ ಸೈಡ ನನ್ನ ಹೊಟ್ಟೆ ಒಂಚೂರು ಹಿಂಗೆ ಕೆಳಗಡೆ ಹಿಂಗೆ ಜರ್ದೋರ್ ಥರ ನನಗೆ ಅನಿಸ್ತೈತಿ. ನಮ್ಮ ಮೊನ್ನೆ ನಮ್ಮ ತಾಯಿ ನಮ್ಮ ಸರೂರು ಎಲ್ಲರೂ ಬಂದಾಗೂ ನಾ ಅವ್ರಿಗೆ ತೋರಿಸೀನಿ, ಈ ಥರ ಆಗಕತ್ತೈತಿ ನನಗೆ ನೋವು ಆಗಕತ್ತದ ಅಂತೇಳಿ. ಒಂದಿನ ಶಾಪಿಂಗ್ ಹೋಗೋದಿದ್ರು ನನಗೆ ಹೊಟ್ಟೆ ನೋವು ಅಷ್ಟಿತ್ತು. ಬಟ್ ಹಂಗೆ ಮುಕ್ಕೊಂಡೆ ಅಂದ್ರೆ ಎಲ್ಲರೂ ಬಂದಾರ ಚಂದ ಅನ್ಸಲ್ಲ ಅಂತೇಳಿ ಆದಷ್ಟು ಆ್ಯಕ್ಟಿವ್ ಆಗಿನೇ ಇದ್ದೆ ನಾನು. ಮತ್ತು ಅಂದರೂ ನಂಗೆ ಶಾಪಿಂಗ್ ಹೋಗೋಕೆ ನನಗೆ ಸಾಧ್ಯನೇ ಆಗಲ್ಲ ಅಂದಾಗ ನಾವು ಹೋಗಲಿಲ್ಲ. ನಮ್ಮ ಸರುನೇ ಹೋಗಿ school bag, pill school bag ಮತ್ತು ಡಬ್ಬಿ ಅದೆಲ್ಲನೂ ಕೂಡ ತೊಗೊಂಡು ಬಂದ್ರಿ. ನನಗೆ ಈ ಥರನೇ ಆಗಕತ್ತಿತ್ತು. ಎಲ್ಲರೂ ಅದರ ದವಾಖಾನಿಗೆ ಹೋಗಮ್ಮನಂತ ಕೇಳಿದ್ರು ಯಜಮಾನ್ರು ನಮ್ಮ ಪಾಪ ಒಂದಿನ. ಬಟ್ ಎಲ್ಲರೂ ಇದ್ದಾರ, ಏನಾದರೂ ಹೋದ್ವಿ ಸಮಸ್ಯೆ ಅಂತ ಹೇಳಿದ್ರು. ಎಲ್ಲರಿಗೂ ಬ್ಯಾಡ ಬೇಜಾರಾಗುತ್ತಾ ಇರಲ್ಲಕ್ಕ, ನಮ್ಮ ಹಣೆ ಬಾರ್ ನಮ್ಮ ಸುತ್ತ ಅನ್ನಂಗಂತೇಳಿ ಎಲ್ಲರೂ ಮನೆ ಮಕ್ಕಳು ಮರಿ ಎಲ್ಲರೂ ಅದಾರ, ಬ್ಯಾಡ ಸುಮ್ಮನೆ ಏನೋ ಇರಲ್ಲಕ್ಕದು, ಇನ್ನೊಂದು 2-3 ದಿನ ಇರ್ತಾರ ಅವರು, ಇದು ಹೋದ್ಮ್ಯಾಗ ತೋರಿಸ್ಕೊಂಡು ಬರೋನ್ ತಗೋರಿ, ಇದೇನು ಮಾಮೂಲಿ ಅಂತಿಗೆ ನಾನು ಅವಾಗ ಹೇಳಿದೆ. ಅವರು ಕೂಡ ಊರಿಗೆ ಹೋದ್ರು. ಅದಾದ್ಮ್ಯಾಗ ಹೋಗ್ಬೇಕು ಹೋಗ್ಬೇಕು ಅನ್ನೋತನ ಆಗಲೇನೇ ಇಲ್ಲ. ಮತ್ತೊಂದಿನ ವಿಪರೀತ ಹೊಟ್ಟೆ ನೋವು, ಹೊಟ್ಟೆ ಯಾವ ಥರ ನೋವು ಆಗಕತ್ತಿತ್ತಂದ್ರೆ ಇಡೀ ಒಂದಿನ ನಿದ್ದೆ ಮಾಡಿಲ್ಲ, ಆ ಥರ ನೋವು ಅಂತ ಅನ್ಸಕತ್ತಿತ್ತು. ಒಂಚೂರು ಹೆಚ್ಚಿಗೆ ಕೆಲಸ ಮಾಡಲಿ, ವೇಟ್ ಎತ್ತಲಿ, ಸ್ವಲ್ಪ ಈ ತಾಮ್ರ ಕುಡ್ದ ನೀರು ಎತ್ತಿ ಅರ್ವಿ ಒಳಗೆ ಹಾಕ್ತೀನಂದ್ರೂ ನನಗೆ ಹೊಟ್ಟೆ ಒಂಥರ ಹಿಡ್ಕೊಂಡಂಗಾಗಿ ಉಸುಲು ಹಿಡ್ಕೊಂಡಂಗೆ ಅನ್ನೋ ಥರ ಅಂತ ಅನ್ಸಕತ್ತಿತ್ತು. ಸೊ ಮೊನ್ನೆ ಡಾಕ್ಟ್ರ್ ಹತ್ರ ಹೋದ್ವಿ, ನಿಮ್ಮ ಜೊತೆ ಶೇರ್ ಮಾಡೀನಿ. ಅವರು ಇಲ್ಲ ಸ್ವಲ್ಪ ದೊಡ್ಡ ಸ್ಕ್ಯಾನಿಂಗ್ ಮಾಡ್ಕೊಂಬ ಅಂತ ಹೇಳ್ಕೇಸಿ ಹೇಳಿದ್ರು. ಅವ್ರು ಹೋದಾಗ ಮಾಮೂಲಿ ಅಲ್ಲೇ ಸ್ಕ್ಯಾನ್ ಮಾಡ್ತಿರ್ತಾರೆ ಅವರು, ಮತ್ತಿಲ್ಲ ಬೇರೆ ಕಡೆ ಸಜೆಷನ್ ತೊಗೋಬೇಕಾ, ಬೇರೆ ಕಡೆ ಮಾಡ್ಕೊಂಬ ಅಂತಂದರು. ಮತ್ತು ಅಲ್ಲಿ ಹೋಗಿ ನಾನು ಮಾಡಿಸ್ಕೊಂಡು ಬಂದೆ. ಒಂದು 4-5 ದಿನ ಯಜಮಾನ್ರಿಗೆ ಟೈಮ್ ಸಿಗಲಿಲ್ಲ, ಆ ರಿಪೋರ್ಟನ್ನು ತೋರಿಸ್ಕೊಂಬರೋದಕ್ಕಾಗಲಿಲ್ಲ. ನಮ್ಮ ಸಬ್ಸ್ಕ್ರೈಬರ್ ಅನ್ನೋದಕ್ಕಿಂತ ನನ್ನ ಫ್ಯಾಮಿಲಿನೇ ಅಂತ ಈಗ ಹೇಳ್ಕೊತೀನಿ. ನನ್ನ ಯೂಟ್ಯೂಬ್ ಫ್ಯಾಮಿಲಿ ಅನ್ಕೊಳೋದಕ್ಕೆ ನನಗೆ ಭಾಳ ಹೆಮ್ಮೆ ಅಂತ ಅನ್ನಿಸ್ತೈತಿ. ಮತ್ತು ನಮ್ಮ ಸಿಸ್ಟರ್ ಅವ್ರಿಗೆ, ನಂದಿನಿ ಸಿಸ್ಟರ್ ಅನ್ನೋರು, ರೇಣುಕಾ ಸಿಸ್ಟರ್ ಅನ್ನೋರಿಗೆ ಈ ಒಂದು ರಿಪೋರ್ಟನ್ನು ಶೇರ್ ಮಾಡಿದೆ ನಾನು. ಏನೂ ತಲೆ ಕೆಡ್ಸ್ಕೊಳೋದು ಅವಶ್ಯಕತೆ ಇಲ್ಲರಿ, ಏನೂ ಪ್ರಾಬ್ಲಮ್ ಇಲ್ಲ, ಸ್ವಲ್ಪ ನೀವು ಇನ್ಫೆಕ್ಷನ್ ಥರ ಆದ್ರೂ ಆಗಿರ್ಬೋದು, ತೋರಿಸ್ಕೊಂಡು ಬರ್ರಿ, ಮತ್ತು ಅವ್ರದ್ದು ಸಜೆಷನ್ನು ಕೂಡ ತಗೋರಿ ಅಂತಂದರು. ಹೋಗ್ಬೇಕೇ ಆಗಿತ್ತು, ಬಟ್ ಟೈಮ್ ಸಿಗದೆ ಇರೋ ಕಾರಣ. ನಾವು ಯಾವ ಥರ ದಡ್ಡ್ರಿರ್ತೀವಪ್ಪ ಅಂದ್ರೆ ಬೇರೆ ಎಲ್ಲ ಕೆಲಸಗಳಿಗೆ, ಬೇರೆಯವ್ರ ಕೆಲಸಗಳಿಗೆ ಟೈಮ್ ಸಿಗ್ತಿರ್ತೈತಿ. ನಮ್ಮದೇ ಆದಂಥ ಒಂದು ಈ ದೇಹಕ್ಕೆ, ಈ ಒಂದು ಜೀವನಕ್ಕೆ ನಮ್ಗೆ ಟೈಮನ್ನೇ ಸಿಗ್ತಿರಂಗಿಲ್ಲ. ಸೊ 4-5 ದಿನ ಆದ್ಮ್ಯಾಗ ಮತ್ತೆ ನಾವು ಹೋಗಿ ರಿಪೋರ್ಟನ್ನು ತೋರಿಸಿದ್ವಿ. ಡಾಕ್ಟ್ರ್ ಹೇಳೋದಕ್ಕೆ ಕೇಳಿದ್ರೆ ನನಗೆ ಅಲ್ಲೇ ನಿರಾಸೆ ಅನ್ನೋದೇ ಆಗ್ಬಿಡ್ತು. ಯಾಕೋ ಪದೇ ಪದೇ ಇದೇ ಆಗಾಕತ್ತದಲ್ಲ ನನ್ನ ಲೈಫ್ನೊಳಗೆ, ಯಾಕೆ ಈ ಥರ ಆಗ್ತೈತಿ, ಎದಕ್ಕೆ ನನ್ಗೆ ಕಾಡಕತ್ತೈತೇನು ಈ ಥರ ಎಲ್ಲ ನನಗೆ ಅಲ್ಲಿ ತಿಳಿ ಅಂದ್ರೆ ಎಷ್ಟೋ ತಿಳಿದ್ಬಿಟ್ರು ದವಾಖಾನ್ಯಾಗ. ಭಾಳ ಅಂದ್ರೆ ಭಾಳ ಅಳು ಬರಕತ್ತಿತ್ತು ನನಗೆ. ಬಟ್ ಒಬ್ಬೇಕಿನ ಹೋದ್ರು ಬರ್ತಿತ್ತು. 4-5 ದಿನದ ಗ್ಯಾಪ್ನೊಳಗೆ ನನಗೆ ಹೋಗುವಂಥ ಧೈರ್ಯ ಇರಲಿಲ್ಲ. ನಾ ಎಷ್ಟು ಗಟ್ಟಿ ಕಾಣಿಸ್ತೀನಿ, ಎಷ್ಟು ನಿಮ್ಗೆ ಒಂದೊಂದು ಸರಿ ನನ್ನಿಂದ ನೀವು ಮೋಟಿವೇಶನ್ ಆಗೋ ಥರ ನಾನು ಮಾತಾಡಿರ್ತೀನಿ. ಆದ್ರೆ ನಿಜವಾಗ್ಲೂ ಈಗ ಸದ್ಯಕ್ಕಿನ್ನ ನಾನು ಮೊದಲು ಭಾಳ ಆ್ಯಕ್ಟಿವ್ ಇದ್ದೆ. ಒಬ್ಬೊಬ್ರು ಅಂತಾರೆ ನನಗೆ ಹುಡುಗಟ್ಟು ಮಾಡ್ತಾರೆ, ಭಾಳ ಬೆರಿಕದಾಳ ಸವಿತಾ ಅಂತೇಳಿ ಕೇಸಿನ ಇಲ್ಲಿ ಇವತ್ತಿನವರೆಗೂ ಕೆಲವೊಬ್ರು ಅಂತಾರ, ಪರವಾಗಿಲ್ಲ. ಬಟ್ ಆ ಬೆರಿಕ್ತನದಿಂದ ಯಾರ್ದು ಮನೆದು ಏನೂ ಒಂದು ಏನೂ ಕಸ್ಕೊಂಡು ತಿಂದಿಲ್ಲ, ಯಾರ್ದು ಲುಕ್ಷನ್ನು ಮಾಡಿಲ್ಲ, ಏನೂ ಮಾಡಿಲ್ಲ. ಆದ್ರೆ ಏನೋ ಇದು ಇದ್ದಿದ್ದನ್ನು ಹಿಂಗೆ ಯಾಕೆ ಮಾಡಿದ್ರಿ, ಇದು ಹಿಂಗೆ ಅಲ್ಲಿ ಇದು ಹಿಂಗಿಲ್ಲ ಅಂತ ಕೇಸ್ ಕೆಲವೊಂದು ವಿಷಯದೊಳಗೆ ಹೇಳಿರ್ಬೋದಾ. ಬಟ್ ಈಗಂತೂ ನನ್ನ ಲೈಫ್ ಹೆಂಗೈತಿ ನೋಡ್ತೀರಿ, ಯಾರು ಉಸಾಪರಿಗೂ ಹೋಗಂಗಿಲ್ಲ, ಯಾರು ತಂಟೆಕ್ಕೂ ಹೋಗಂಗಿಲ್ಲ, ನಾನಾಯ್ತು ಮನೆ ಆಯಿತು ಅಂತ ಕೇಸಿನೇ ಅದಿ ನಾನು. ಸೊ ಆದ್ರೂ ನಾವ ಎಲ್ಲದಕ್ಕೂ ಸಫರ್ ಮಾಡ್ಬೇಕಲ್ಲಪ್ಪ, ಯಾಕೆ ಹಿಂಗೆ ನಮ್ಮ ಇದ್ರೊಳಗೆ ಹೆಲ್ತ್ನೊಳಗೆ ಈ ಥರ ಅಪ್ಸೆಟ್ ಆಗ್ತೈತಿ. ನಾನು ಆ್ಯಕ್ಟಿವ್ ಆಗಿನೇ ಇರ್ತೀನಿ ಮನೆಯೊಳಗೆ, ಇಷ್ಟೆಲ್ಲ ಕೆಲಸಗಳ್ನು ಮಾಡ್ತೀನಿ, ಎಷ್ಟೇ ನೋವು ಇದ್ರೂ ಕೂಡ ನೆಗ್ಲೆಕ್ಟ್ ಮಾಡ್ತೀನಿ ಕೆಲವು ಸಮಯದೊಳಗೆ ಅದನ್ನ ಇಗ್ನೋರ್ ಮಾಡಿಬಿಡ್ತೀನಿ ನಾನು. ಇಲ್ಲ ಅದ್ರ ಕಡೆ ಜಾಸ್ತಿ ಗಮನ ಕೊಟ್ಟೆ ಹೆಚ್ಚಿಗಾದಂಗೆ ಆಗುತ್ತನ್ನೋ ಭಾವನೆಯಿಂದ ಯೂಟ್ಯೂಬ್ ವಿಡಿಯೋ ಮಾಡೋದಾಗಿರ್ಬೋದಾ, ಇಲ್ಲ ಎಡಿಟಿಂಗ್ ಆಗಿರ್ಬೋದಾ, ಇಲ್ಲ ಯಾರ ಜೊತೆಗಾದ್ರೂ ಮಾತಾಡೋದ್ರಿಂದ ಆಗಿರ್ಬೋದಾ, ನಾನು ಅದನ್ನು ಇಗ್ನೋರ್ ಮಾಡ್ಕೊಂಡ್ಬಿಡ್ತೀನಿ. ಬಟ್ ಇಷ್ಟು ಇಲ್ಲಿಂದ ಅಲ್ಲಿ ತನಕ ಕಸ ಹುಡುಕ್ಬೇಕಪ್ಪ ಅಂತ, ನೀರು ಹುಡುಕ್ಬೇಕಪ್ಪ ಅಂದ್ರೆ ಮೊನ್ನೆ ಇಬ್ಬಿಬ್ರು ಹುಡುಗಿದ್ರು ಫ್ರೆಂಡ್ಸ, ಅದು ಅವ್ರಿಗೆ ಅಟಪ್ ಆಗಿಲ್ಲ ನೀರು. ಆ ಥರ ಎಲ್ಲ ಇಲ್ಲಿ ಕೆಲಸ ಐತಿ. ಇಷ್ಟೆಲ್ಲ ಮಾಡ್ತೀನಿ, ಆ್ಯಕ್ಟಿವ್ ಆಗಿರ್ತೀನಿ, ಮತ್ತೆಲ್ಲ ಏನು ಮಾಡಲ್ಲಪ್ಪ, ಆರಾಮ್ಸೆ ಮನ್ಯಾಗ ಕುಂಡಿರ್ತೀವಿ, ಬೇರೆದವರು ಎಲ್ಲ ಹೆಲ್ಪ್ ಮಾಡ್ತಾರೆ, ಈ ಥರನೂ ಇಲ್ಲ. ಪ್ರತಿಯೊಂದನ್ನು ಕೂಡ ನಾನೇ ಮಾಡ್ಕೋತೀನಿ, ಎಲ್ಲ ಮಾಡ್ತೀನಿ. ಇಷ್ಟು ಆ್ಯಕ್ಟಿವ್ ಆಗಿದ್ರು ಕೂಡ ನಮ್ಮ ದೇಹದೊಳಗೆ ಈ ಥರ ಆಗ್ತಾವಲ್ಲಪ್ಪ ಅನ್ನಂಗೆ ನನಗೆ ಭಾಳ ಅಳು ಬಂದ್ಬಿಡ್ತು. ಮತ್ತು ನನಗನೇ ಈ ಥರ ಆಗೋದ್ರಿಂದ ಫ್ಯೂಚರ್ ಹೆಂಗಪ್ಪ ಅನ್ನಂಗೆ ಆಗ್ಬಿಡ್ತು. ಸೊ ನಿಮ್ಗೆ ಹೇಳಬೇಕಪ್ಪ ಅಂದ್ರೆ ನಾ ಈಗ ಒಂದೊಂದು ಸರಿ ನಂಗೆ ಈಗ ಇಲ್ಲಿ ಡಿಪ್ರೆಷನ್ಗೆ ಹೋಗಕತ್ತೀನೇನೋ ಅನ್ನೋ ಒಂದು ಫೀಲ್ ಬಂದ್ಬಿಡ್ತೈತಿ ನೋಡ್ರಿ. ಈ ರಿಪೋರ್ಟ್ದೊಳಗೆ ಏನು ಅಷ್ಟೊಂದೇನು ಭಯ ಪಡುವಂಥದ್ದು ಏನೂ ಇಲ್ಲ ಅಂತ ಹೇಳಿ ಹೇಳಿದಾರ. ಬಟ್ ಅಲ್ಲಿ ಫೋಟೋ ಪಿಕ್ಚರ್ಗಳು ಏನು ಪಿಕ್ಚರ್ ಏನು ತೆಗ್ದಿದ್ದಾರೆ ನೋಡ್ರಿ ಸೋನೋಗ್ರಫಿ ಮಾಡೋಂಥ ಟೈಮ್ದೊಳಗೆ.
ಓವರಿನ ಸಿಸ್ಟ್ ಆಲ್ರೆಡಿ ಆಗಿ ಒಡೆದೈತಂತ್ರಿ ಅದು ಆಲ್ರೆಡಿ. ಇದು ನಾನು ರಿಪೋರ್ಟ್ನಾಗ ಏನಿಲ್ಲ ಅಂತ ಕೇಳಿದೆ, ಬಟ್ ಅದು ಈ ಫೋಟೋಸನ್ನು ನೋಡ್ರಿ ಅವ್ರು ನಂಗೆ ಎಕ್ಸ್ಪ್ಲೇನ್ ಮಾಡಿ ಹೇಳಿದ್ರು ನೋಡ್ರಿ. ಇದು ಯಾರಿಗಾದ್ರೂ ಅರ್ಥ ಆಗುತ್ತನ ನೋಡ್ರಿ ನೀವು. ಇಲ್ಲದು ಓವರಿನ ಸಿಸ್ಟ್ ಆಗಿ ಒಡೆದೈತಿ, ಮತ್ತು ಯೂರಿನ್ ಇನ್ಫೆಕ್ಷನ್ನು ಐತಿ, ಎರಡೂ ಇದ್ದಾವ್ರಿ ಫ್ರೆಂಡ್ಸ್. ಒಂದೇ ಅಂತಂದ್ರೆ ಪರವಾಗಿದ್ದಿಲ್ಲ, ಎರಡೆರಡು ಆಗಿದ್ದಾವ. ಯೂರಿನ್ ಇನ್ಫೆಕ್ಷನ್ ಆಗಿದ್ರು ಹೊಟ್ಟೆ ನೋವು ಜಾಸ್ತಿ ಬರ್ತಿರ್ತೈತಿ. ಅದ್ರ ಜೊತೆಗೆ ನಂದು ಓರಿನ್ ಸಿಸ್ಟ್ ಗರ್ಭಕೋಶದ ಮೇಲೆ ನೀರಿನ ಗುಳ್ಳೆಗಳ ಥರ ಆಗಿ ಅವು ಗಂಟು ಥರ ಆಗಿ ಒಡಿತಾವ್ರಿ ಅವು. ಅದು ಒಳಗಡೆದ ಹಸಿ ಗಾಯ ಅನ್ನೋದು ಇರ್ತೈತಿ ನೋಡ್ರಿ. ಎರಡು ರೀತಿಯಿಂದನೂ ಇನ್ಫೆಕ್ಷನ್ ಅನ್ನಂಗೈತಿ, ಗರ್ಭಕೋಶದ ಇನ್ಫೆಕ್ಷನ್ ಮತ್ತು ಯೂರಿನ್ ಇನ್ಫೆಕ್ಷನ್ ಎರಡೂ ಆಗಿ ನನಗೆ ಡಬಲ್ ನೋವು ಆದಂಗೆ ಆಗೈತಿ. ಆದ್ರೂ ಗಟ್ಟಿ ನೋಡ್ರಿ, ಏನು ಮಾಡಬೇಕು, ಎಲ್ಲಾನು ಸಹಿಸ್ಕೋಬೇಕು. ಜೊತೆಗೆ ಮನೆ ಜವಾಬ್ದಾರಿ ಐತಿ, ಮಾಡೋರು ಯಾರೂ ಇಲ್ಲ, ನಾವು ಮುಕ್ಕೊಂಡ್ರೆ ಅಂತೇಳಿ ನಾವು ಅದನ್ನು ಅಷ್ಟೊಂದು ನಮ್ಮ ಬಗ್ಗೆ ನಾವು ಕೇರ್ ಮಾಡ್ಕೊಳಂಗಿಲ್ಲ. ಸೊ ಎರಡೂ ರೀತಿಯಿಂದನೂ ನನಗೆ ಇವಾಗ ಸ್ವಲ್ಪ ಆರಾಮ್ಸೆ. ಭಾಳ ಹೊಟ್ಟೆ ನೋವು ಐತ್ರಿ, ಅದು ಹೇಳಕ್ಕನೇ ಆಗಲ್ಲ. ಎರಡು ಸೇರಿ ಹೆಂಗಂದ್ರೆ ಹಿಂಗೆ ಟನ್ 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 ಹಿಂಗೆ ಹೊಡೆದಂಗೆ ಅಂತ ಅನಿಸ್ತದ. ಸೊ ಆ ಥರ ಆಗೈತೆ ನೋಡ್ರಿ. ಏನು ಮಾಡ್ಬೇಕು ಈ ಸದ್ಯಕ್ಕೆ, ರೆಸ್ಟ್ ತೊಗೊಳಕ್ಕೂ ಬಿಡುಗಡೆ ಇಲ್ಲ, ಕೆಲ್ಸಗಳನ್ನ ಮಾಡ್ಕೋಬೇಕು. ಮೈಂಡ್ ಬ್ಲ್ಯಾಂಕ್ ಆಗಿಬಿಡ್ತೈತಿ ನನ್ನಂತ್ರೂ. ಸೊ ಏನೇ ಇರಲ್ಲಕ್ರಿ, ನನಗೆ ಈ ವಿಡಿಯೋದೊಳಗೆ ಎಷ್ಟ್ರ ಮಟ್ಟಿಗೆ ಕರೆಕ್ಟಾಗಿ ಮಾತಾಡಿನೋ, ತಪ್ಪಾಗಿ ಮಾತಾಡಿನೋ, ಅರ್ಥಪೂರ್ಣವಾಗಿ ಮಾತಾಡಿನೋ ಏನೋ ನನಗೆ ಅಷ್ಟೊಂದೇನೋ ತಿಳಿಯಲಾಗೈತಿ. ಬಟ್ ಆದ್ರೂ ನಿಮ್ಮ ಬಗ್ಗೆ ನೀವು ಕಾಳಜಿ ತಗೋರಿ, ನಿಮ್ಮ ಬಗ್ಗೆ ನೀವು ಕೇರ್ ಮಾಡ್ಕೋರಿ. ಯಾರೇ ಆಗಲಕ್ಕ ನೀವು ಏನೇ ತ್ಯಾಗಗಳನ್ನ ಮಾಡ್ರಿ, ನೀವು ಇನ್ನೊಬ್ಬರಿಗೋಸ್ಕರ ಎಷ್ಟಕ್ಕೆ ನಿಮ್ಮ ಜೀವನನೇ ನೀವು ಕೊಡ್ರಿ, ಯಾರಿಗೂ ಏನೂ ಅದರಿಂದ ಫರಕ್ ಬೀಳಂಗಿಲ್ಲ. ನಿಮಗೋಸ್ಕರ ಯಾರೂ ನಳ್ಳಂಗಿಲ್ಲ. ಈಗಿನ ಕಾಲದಾಗ ಯಾರ್ಯಾರು ನಿಮಗೋಸ್ಕರ ನಿಮ್ಗೇನಾದ್ರೂ ಕೂಡ ಕೆಲವೊಂದು ವಿಷಯದೊಳಗೆ ಅವರು ಕಿಮ್ಮತ್ತೆ ಮಾಡಂಗಿಲ್ಲ. ಏನು ದೊಡ್ಡಾಗದು ಆಗಂಗಿಲ್ಲ ತಗೋ, ಏನು ಆಗ್ಬಾರ್ದು ಆಗಂಗಿಲ್ಲ ತಗೋ ಅನ್ನೋ ಥರ ನಡ್ಕೋತಿರ್ತಾರ. ನಮ್ಮ ಶರೀರದ ನೋವು ನಮ್ಮ ನೋವು ನಮಗೆ ಗೊತ್ತಿರ್ತೈತಿ. ಬಟ್ ನೋಡೋರಿಗೆ ಕೇಳೋರಿಗೆ ಅದು ದೊಡ್ಡದಾಗದೇ ಇದ್ರೂ ಪರವಾಗಿಲ್ಲ, ಸಣ್ಣದಾಗದೇ ಇದ್ರೂ ಪರವಾಗಿಲ್ಲ. ಏನಂದ್ರೆ ಒಟ್ಟು ನಾವು ಚಂದ ಇರ್ಬೇಕು ಅಷ್ಟೇ ನೋಡ್ರಿ ಫ್ರೆಂಡ್ಸ. ನಾವು ಚಂದಿದ್ರ ಈ ಜಗತ್ತು, ಹೌದಿಲ್ರಿ? ನಾವೇ ಇರ್ಲಿಕ್ಕಂತಂದ್ರೆ ಇದು ಜಗತ್ತನ್ನು ಕೂಡ ಇಲ್ಲ ನೋಡ್ರಿ. ನಾವೇ ನಮಗೆ ಜಗತ್ತು ಅಂತ ಅನ್ಕೊಂಡ್ಮ್ಯಾಗ ಇನ್ನೊಬ್ರ ಬಗ್ಗೆನೂ ಜಾಸ್ತಿ ವಿಚಾರ ಮಾಡಬೇಡ್ರಿ. ಕೆಲವು ಸಂದರ್ಭದೊಳಗೆ ಆರೋಗ್ಯದ ವಿಷಯ ಅಂತ ಬಂದ್ರೆ ಒಟ್ಟು ಸೆಕೆಂಡ್ ಆಪ್ಷನ್ ಅನ್ನೋದಾಗ್ಲಿ ಇಲ್ಲ ಟೈಮ್ ಅನ್ನೋದಾಗ್ಲಿ ಖಂಡಿತ ತೊಗೊಳೋದಿಕ್ಕೆ ಹೋಗಕ್ ಹೋಗ್ಬೇಡ್ರಿ. ನಿಮ್ಮ ಬಗ್ಗೆ ನೀವು ಕೇರ್ ಮಾಡ್ಕೋರಿ. ನೀವು ಚಂದಿದ್ರೇ ಎಲ್ಲನೂ ಚಂದ ಇರ್ತೈತಿ. ನಿಮ್ಗೆ ಏನಾದ್ರೂ ಆತಪ್ಪ ಅಂದ್ರೆ ಕೆಲವೊಂದು ವಿಷಯದೊಳಗೆ ನಿಮ್ಗೆ ವ್ಯಾಲ್ಯೂನೇ ಇರಂಗಿಲ್ಲ. ನೀವು ಸ್ಟ್ರಾಂಗ್ ಆಗಿರಬೇಕು.
ನಾವು ಸ್ಟ್ರಾಂಗ್ ಆಗಿರಬೇಕು, ನಾವು ಕೆಲಸ ಮಾಡಬೇಕು, ಟೈಮ್ ಟೈಮ್ ಸರಿ ಎಲ್ಲರಿಗೂ ಅವ್ರವ್ರಿಗೆ ಏನು ಬೇಕು ಅವ್ರವ್ರಿಗೆ ಏನು ಬೇಡ ಅದನ್ನೆಲ್ಲನೂ ಕೂಡ ಮಾಡಿಕೊಡ್ತಾ ಇರಬೇಕು. ಎಲ್ಲನೂ ಕರೆಕ್ಟಾಗಿ ನಡೀತಿರ್ತೈತಿ. ನಿಮ್ಗೇನಾದರೂ ಒಂದು ಸ್ವಲ್ಪ ಏನಾದರೂ ಆಯ್ತಪ್ಪ ಅಂತಂದ್ರೆ ಕೆಲವರು ಬಿಹೇವಿಯರ್ದೊಳಗೂ ಕೂಡ ಹೆಚ್ಚು ಕಮ್ಮಿ ಆಗಿಬಿಡ್ತೈತಿ. ಅದು ನೋಡಿ ಸಹಿಸ್ಕೊಳಕ್ಕೂ ಆಗಂಗಿಲ್ಲ. ಆರೋಗ್ಯದೊಳಗೂ ಮೊದಲು ಒಂದು ಸ್ವಲ್ಪ ಸಮಸ್ಯೆ ಇರ್ತೈತಿ. ನೀವು ಫಿಸಿಕಲಿನೇ ಆಲ್ರೆಡಿ ನಾನು ಫಿಸಿಕಲಿ ಆಲ್ರೆಡಿ ಒಂದು ಸ್ವಲ್ಪ ಇವಾಗ ಫುಲ್ ನಾನು ಲೂಸ್ ಆಗಿಬಿಟ್ಟಿದ್ದೀನಿ. ಆಮೇಲೆ ಮೆಂಟಲಿನೂ ಕೂಡ ಇವಾಗ ಸ್ವಲ್ಪ ಡಿಪ್ರೆಷನ್ನಿಗೆ ಎಲ್ಲಿ ಹೋಗ್ತಿದ್ದೀನಿ ಏನಪ್ಪ ಏನು ಅನ್ನಂಗೆ ಅಂತ ನನ್ನ ಅನಿಸಿಕೆ ಬರಾಕತ್ತೈತಿ. ಆದ್ರೂ ಅದನ್ನು ಮರೆಮಾಚದೊಳಗೆ ನಾ ಮರಿ ಮಾಚಬೇಕಂತಲೇ ನಾನು ನಕ್ಕೋತ್ ನಕ್ಕೋತ್ ನಕ್ಕೋತ ಇರ್ತೀನಿ. ಎಷ್ಟು ಪ್ರೆಷರ್ ಇದ್ರೂ ಇರ್ಲಕ್ಕ ಏನು ಇರೋದೊಂದು ಜೀವನ, ಏನು ತೊಗೊಂಡು ಏನು ಮಾಡ್ಬೇಕು, ಜಾಸ್ತಿ ವಿಚಾರ ಮಾಡಿದ್ರೆ ಎಲ್ಲಿಗೆ ಮುಟ್ಟಂಗಿಲ್ಲ ಅನ್ನೋ ಒಂದು ಇದಕ್ಕೂ ಬಂದುಬಿಡ್ತೀನಿ. ಅವಾಗ ನಾ ಏನೂ ಮಾಡೋಕೆ ಹೋಗಲ್ರಿ. ನನಗೆ ಯಾರಾದರೂ ನಮ್ಮ ಸಬ್ಸ್ಕ್ರೈಬರ್ ಫೋನ್ ಮಾಡ್ತಾರ, ಇಲ್ಲ ನಾನು ಅವ್ರಿಗೆ ಫೋನ್ ಮಾಡ್ತಿರ್ತೀನಿ, ನನ್ನ ಕ್ಲೋಸ್ ಯಾರು ಇರ್ತಾರ ಅವ್ರ ಹತ್ರ ಹೇಳ್ಕೊತೀನಿ. ನನಗೆ ಒಟ್ಟು ನನಗೆ ಸಮಾಧಾನ ಯಾವ ಒಂದು ಇದ್ರೊಳಗೆ ಆಗ್ತದ ಆ ಥರ ನಾನು ನನ್ನ ನಾನು ಸಮಾಧಾನ ಮಾಡ್ಕೋತೀನಿ ನೋಡ್ರಿ ಅಷ್ಟೇ. ಯಾರಿಗೆ ಯಾರೂ ಇಲ್ಲ, ನಾವು ಇದ್ರೇ ಎಲ್ಲ ನೋಡ್ರಿ. ನಾವು ಇರ್ಲಿಕ್ಕ ನಾವು ಸ್ವಲ್ಪ ನಮ್ಗೆ ಬದಲಾವಣೆಗಳು ದೇಹದೊಳಗೆ ಆತಪ್ಪ ಅಂದ್ರೆ ಅದಕ್ಕೆ ವ್ಯಾಲ್ಯೂನೇ ಇಲ್ಲ ನೋಡ್ರಿ. ನಾವು ಆರೋಗ್ಯವಾಗಿ ಇರೋವರೆಗೂ ಅಷ್ಟೇ ನಾವು ಜೀವಂತ ಇರಬೇಕು. ನಮ್ಮ ಆರೋಗ್ಯದೊಳಗೆ ಏನಾದರೂ ಆತಂದ್ರೆ ಆ ದೇವರು ನಮ್ಮ ಜೀವಂತ ಇಡಬಾರ್ದು ನೋಡ್ರಿ. ಆ ಒಂದು ಹಂತದವರೆಗೂ ನಾನು ಈ ಸದ್ಯಕ್ಕೆ ಬಂದುಬಿಟ್ಟು ನೋಡ್ರಿ. ಬಟ್ ಏನು ಇಲ್ಲ, ಏನು ಮಾರಣಾಂತಿಕ ಕಾಯಿಲೆ ಇದು ಇಲ್ಲದೆ ಇದ್ರೂ ಬಟ್ ನೋವು ನೋಡ್ರಿ, ನೋವು ನಮ್ಗೆ ನಮ್ಮದು ಏನಂತ ಹೆಂಗೆ ಹೇಳ್ಬೇಕು ಗೊತ್ತಾಗಲ್ಲಾಗೈತಿ. ಒಟ್ನ್ಯಾಗ ಇದಂತೂ ಇಷ್ಟು ಆಗೈತೆ ನೋಡ್ರಿ. ಯೂರಿನ್ ಇನ್ಫೆಕ್ಷನ್ ಜೊತೆಗೆ ಗರ್ಭಕೋಶದ ಗೆಡ್ಡೆನೂ ಕೂಡ ಒಡೆದೈತಿ, ಅದು ಒಳಗಡೆ ಹಸಿ ಗಾಯ ಐತಿ. ಅದರಿಂದ ಅದು ಹೊಟ್ಟೆ ನನಗೆ ಈ ಥರ ಹಿಂಗೆ ಇಲ್ಲಿ ಲೆಫ್ಟ್ ಸೈಡ್ ಇಲ್ಲಿ ಆಗಿರೋದ್ರಿಂದ, ಕಿಬ್ಬೊಟ್ಟೆ ಎಡಕ್ಕಿನ ಸೈಡ್ ಆಗಿರೋದ್ರಿಂದ ಸ್ವಲ್ಪ ಅಡುಗೆ ಮಾಡತ್ನಾಗ ಏನು ಅನ್ಸಲ್ರಿ, ಅದಕ್ಕೇನು ಧಕ್ಕೆ ಆಗಲ್ಲ. ಬಾಂಡೆ ಇಲ್ಲ ಒಗ್ಗರಣೆ ಹಿಂಗೆ ಗಸ್ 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 ತಿಕ್ಕಕತ್ನ್ಯಾಗ ಅದು ಒಂದಕ್ಕೊಂದು ಸ್ಕಿನ್ ಈ ಥರ ಅತ್ತಂಡೆ ಆತಂದ್ರೆ ಅದು ಹಸಿ ಗಾಯ ಥರ ಇರ್ತೈತ್ರಿ. ಅದು ಸ್ವಲ್ಪ ಪೇನ್ ಆದಂಗೆ ಆಗ್ತೈತಲ್ಲ. ಇವಾಗ ನಮಗೆ ಮ್ಯಾಗ ಏನಾದ್ರೂ ಗಾಯ ಆಯ್ತಂದ್ರೆ ನಂಗೆ ಗೊತ್ತಿದ್ದು ಅಂದ್ರೆ ಬ್ಯಾನ್ ಆಗುತ್ತೆ. ಅದು ಹಾಗಾಗಿ ಮತ್ತು ಅದು ಚುರು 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 ಅಂದಂಗೆ ಆಗೋದು, ಹಿಂಗೆ ಟನ್ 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 ಹೊಡೆದಂಗೆ ಆಗೋದು ಅಂತ ಕೇಸಿ ಅನ್ಸಕತ್ತೈತಿ. ಸೊ ಸ್ವಲ್ಪ ಅಂಗತ ಮುಕ್ಕೊಂಡೆ ಅಂದ್ರೆ ಕಡಿಮೆ ಅಂತ ಅನಿಸ್ತೈತಿ. ಇರ್ಲಿಕ್ಕಂದ್ರೆ ಸ್ವಲ್ಪ ಬೇನ್ ಆದಂಗೆ ಆಗ್ತೈತಿ. ಕೆಲವೊಂದಿಷ್ಟು ಮೆಡಿಸನ್ಗಳು ಕೊಟ್ಟಿದಾರ, ಅದನ್ನೆಲ್ಲನೂ ಕೂಡ ಕರೆಕ್ಟಾಗಿ ತಗೋರಿ. ಒಂದು ತಿಂಗಳ ಅದನ್ನ ಕೋರ್ಸ್ ಕಂಪ್ಲೀಟ್ ಮಾಡಿರಿ, ಅದಾದ್ಮ್ಯಾಗ ಮತ್ತೆ ನೆಕ್ಸ್ಟ್ ಬರ್ರಿ ಅಂತಲೂ ಕೂಡ ಹೇಳಿದಾರ.
ನೆಕ್ಸ್ಟ್ ಬರ್ರಿ ಅಂತಂದ್ರೆ ಭಯ ಆಗ್ಬಿಡ್ತೈತಿ ನನಗಂತೂ. ಮತ್ತೆ ಯಾಕೆ ಬಾ ಅಂತಂದ್ರು, ಯಾಕೆ ಕರೆದ್ರು ಅನ್ನಂಗೆ ಅನ್ಸ್ಬಿಡ್ತೈತಿ. ಸೊ ಜೀವಕ್ಕೇನು ತೊಂದರೆ ಅಲ್ಲ, ಅದಂತಂದ್ರೆ ಸಾಯುವಂಥದ್ದು ಅದು ಏನು ಕಾಯಿಲೆ ಇಲ್ಲ. ಬಟ್ ಅದನ್ನು ನೆಗ್ಲೆಕ್ಟ್ ಮಾಡ್ಕೊತ ಹೋದ್ರೆ ಮುಂದೆ ಏನಾದ್ರೂ ಕೂಡ ಆಗ್ಬೋದು. ಆ ಥರ ಒಂದು ಸಮಸ್ಯೆ ಇದು. ಅದಕ್ಕೆ ಶುರುವಾತಿಗೆನೆ ಅದನ್ನು ಕ್ಲಿಯರ್ ಮಾಡ್ಕೊಳೋದಕ್ಕೆ ಪ್ರಯತ್ನ ಮಾಡಿ. ನಾನು ಭಾಳ ದಡ್ಡಿ ಅದೀನಿ, ಭಾಳ ಹುಚ್ಚಿದೀನಿ, ಇಲ್ಲ ಮನ್ಯಾಗ ಯಜಮಾನ್ರ ಹತ್ರ ರೊಕ್ಕ ಇರ್ತಾವೋ ಇಲ್ಲೋ, ಜಾಸ್ತಿ ದವಾಖಾನಿಗೆ ನಾನು ತ್ರಾಸ ಆಗಕತ್ತೈತಂದ್ರೆ ಅವ್ರು ಕರ್ಕೊಂಡು ಹೋಗಕ್ಕೆ ಬೇಸರ ಮಾಡ್ಕೋತಾರೇನೋ, ದುಡ್ಡು ಭಾಳ ಖರ್ಚಾಗುತ್ತೆ ಅಂತೇಳಿ ಬೇಜಾರು ಮಾಡ್ಕೋತಾರೇನೋ, ಈ ಥರ ಎಲ್ಲ ನನಗೆ ವಿಚಾರ ಬರ್ತಾವು. ನಾನು ಎಂಥ ಹುಚ್ಚಿ ನೋಡ್ರಿ, ಈ ಥರ ನಾನು ವಿಚಾರ ಮಾಡ್ತೀನಿ. ಬಟ್ ನೀವು ಯಾರೂ ಆ ಥರ ವಿಚಾರ ಮಾಡೋಕೆ ಹೋಗ್ಬೇಡ್ರಿ. ರೊಕ್ಕ ಇವತ್ತು ಹೋಗ್ತಾವು, ನಾಳೆ ಬರ್ತಾವು. ನೀವು ಆರೋಗ್ಯವಾಗಿದ್ರಪ್ಪ ಅಂತಂದ್ರೆ ಎಲ್ಲಾದರೂ ಕೂಡ ನೀವು ಗಳಿಸ್ಬೋದು. ಇವತ್ತು ಏನೇ ಮಾಡಿದ್ರು ಕೂಡ 10 ರೂಪಾಯಿ ಎಲ್ಲಾದರೂ ಹುಟ್ಟೇ ಹುಡ್ತೈತಿ. ಯಾರೂ ಈಗಿನ ಕಾಲದಾಗ ಉಪವಾಸ ಇರಂಗಿಲ್ಲ. ಬಡತನ ಅಂದ್ರೂ ಕೂಡ ಎರಡು ಒಪ್ಪತ್ತಿನ ಊಟಕ್ಕೆ ದೇವ್ರು ನಮಗೂ ಕೂಡ ಕಡಿಮೆ ಮಾಡಿಲ್ಲ, ಮತ್ತು ತುಂಬ ಬಟ್ಟೆಗೂ ಕಡಿಮೆ ಮಾಡಿಲ್ಲ. ಆದ್ರೆ ಈ ಸದ್ಯಕ್ಕೆ ಆರೋಗ್ಯ ಸ್ವಲ್ಪ ನೋವು ರೀ. ನೋವು ಅಂತಂದ್ರೆ ಏನು ಮಾಡೋಕ್ಕೂ ಸೊಗಸಿಲ್ಲಾರ್ದಂಗೆ, ತಲೆ ಬಾಚ್ಕೊಳಕ್ಕೂ ಬ್ಯಾಸ್ರದಂಗೆ ಆಗಿಬಿಡ್ತೈತಿ. ಏನಾದರೂ ಸ್ಪೆಷಲ್ ಮಾಡಬೇಕಪ್ಪ ಇವತ್ತು, ಏನಾದರೂ ವಿಡಿಯೋ ಹೊಸ್ದಾಗಿ ಮಾಡ್ಬೇಕಾ, ಹೊಸ ರೆಸಿಪಿ ಶೇರ್ ಮಾಡ್ಬೇಕಂದಾಗ ಬೇರೆ ಜೀವನನೇ ನಿರಾಸೆ ಆದಂಗೆ ಅನ್ನೋ ಥರ ಅಭಿಪ್ರಾಯ ಅಂತ ಅನ್ಸಕತ್ತೈತಿ. ಸೊ ನಿಮ್ಮ ಹತ್ರನೂ ಕೂಡ ಹೇಳ್ಕೊಂಡ್ರೆ ನನಗೂ ಒಂದರ ಏನೋ ಖುಷಿ ಅಂತಕ್ಕೆ ಅನಿಸ್ತೈತಿ. ನನ್ನ ಜಾಗದೊಳಗೆ ಸುಮಾರಷ್ಟು ಹೆಣ್ಮಕ್ಳು ಅದಿರಿ, ವಿಡಿಯೋ ನೋಡಿ ನನ್ನನ್ನು ನೋಡಿ ತಿಳ್ಕೊಂಡಿರ್ತೀರಿ, ಇಲ್ಲಪ್ಪ ಸವಿತಾಕ್ಕೂ ನನಗೆ ನನ್ನ ಲೈಫ್ ಐತೆ ಅಂತ ಕೇಸಿ ನನ್ನನ್ನು ನೀವು ಅರ್ಥ ಮಾಡ್ಕೊಂಡಿರ್ತೀರಿ. ಇಲ್ಲ ನಿಮ್ಮ ಥರನೇ ಸವಿತಾಕ್ಕೂ ಲೈಫ್ ಐತಿ ಅಂತೇಳಿ ಕೇಸಿ ನನ್ನನ್ನು ಅರ್ಥ ಮಾಡ್ಕೊಂಡಿರ್ತೀರಿ. ಒಟ್ಟಿನಲ್ಲಿ ನನ್ನ ಫೋನ್ ಮಾಡಿರ್ದಾಗ ನನಗೆ ಭಾಳ ಜನ ಚಂದ ಮಾತಾಡ್ತೀರಿ, ನಿಮ್ಮ ನೋವುಗಳ್ನ ಹೇಳ್ಕೊತೀರಿ, ನನ್ನ ನೋವುಗಳ್ನು ಕೇಳ್ತೀರಿ. ಎಲ್ಲರಿಗೂ ಕೂಡ ನೀವು ಆ ಥರ ಸ್ಪಂದಿಸೋದಕ್ಕೇ ನನಗೆ ಇನ್ನೂ ಜಾಸ್ತಿ ಖುಷಿ ಅಂತ ಅನಿಸ್ತೈತಿ. ಇನ್ನೂ ಹೆಚ್ಚಿನ ರೀತಿಯಾಗಿ ನಾನು ಆ್ಯಕ್ಟಿವ್ ಆಗಿ ಇರ್ತೀನಿ. ಏನೋ ಒಂದು ಕಷ್ಟ, ಏನೋ ಸಮಸ್ಯೆ ಯಾವುದೇ ಇರಲ್ಲಕ್ಕ, ಮೆಂಟಲಿ ಇಲ್ಲ ಫಿಸಿಕಲಿ ಏನೇ ಒಂದು ಕಷ್ಟ ಇದ್ರೂ ನಮಗೆ ಯಾವುದ್ರೊಳಗೆ ಖುಷಿ ಕೊಡ್ತೈತಿ ಆ ಕೆಲಸಗಳ್ನ, ಹಾಡು ಹಾಡೋದಿರ್ಬೋದು, ಇಲ್ಲ ಹಾಡ ಕೇಳೋದಿರ್ಬೋದು, ಇಲ್ಲ ಹಾಡ ಪಿಕ್ಚರು, ಸಿನಿಮಾ, ಸೀರಿಯಲ್, ಯೂಟ್ಯೂಬ್ ಬ್ಲಾಗ್ಗಳು, ನಿಮ್ಗೆ ಯಾವ ಒಂದು ಇದ್ರೊಳಗೆ ನಿಮ್ಗೆ ಇಂಟ್ರೆಸ್ಟ್ ಇರ್ತೈತಿ, ನಿಮಗೆ ಖುಷಿ ಸಿಗ್ತೈತಿ, ಅದನ್ನು ಮಾಡಿರಿ. ಅದರಿಂದ ನಿಮ್ಮ ಮನಸ್ಸನ್ನು ಖುಷಿಯಾಗಿ ಇಟ್ಕೊಳೋದಕ್ಕೆ ಪ್ರಯತ್ನ ಮಾಡಿರಿ. ಈ ದೇವ್ರು ಕೊಟ್ಟ ಒಂದು ಆತ್ಮ ಐತಿ, ಅದನ್ನ ಆತ್ಮವನ್ನು ನಾವು ಖುಷಿಯಾಗಿ ಇಟ್ಕೊಂಡ್ವಿ ಅಂದ್ರೆ ನಾವು ಖುಷಿಯಾಗಿರ್ತೀವಿ. ಸದ್ಯ ನಾ ಮಾತಾಡಕತ್ತೀನಿ ಅಂದ್ರೆ ನಂಗೆ ದಮ್ ಬಂದಂಗೆ ಆಗಕತ್ತೈತಿ. ಇಲ್ಲಿ ಹೊಟ್ಟಿ ಬಿಗಿಯಾಗಿ ಹಿಡ್ಕೊಂಡಿರುವಂಥ ಅನುಭವ ಅಂತಂತಾಗೇಸಿ ಅನ್ಸಕತ್ತೈತಿ ನೋಡ್ರಿ. 2 ಸರಿ ನಾನು PCODಯಿಂದ ನೋವು ಅನುಭವಿಸಿ ಭಾಳ ಅಂದ್ರೆ ಭಾಳ ವ್ಯಥೆ ಪಟ್ಟಿ ನೋಡ್ರಿ. ಸುಮಾರು ಸರಿ ದವಾಖಾನಿಗೆ ಹೋಗೋದು, ಅಡ್ಮಿಟ್ ಆಗೋದು, ಹೊಟ್ಟೆ ನೋವು ಭಾಳ ಅಂದ್ರೆ ಅದು ಏನು ಜಾಸ್ತಿ ಅದು ಹೇಳ್ಕೊಳಕ್ಕಾಗಲ್ಲ, ಬಿದ್ದು ಒಳ್ಳಾಡೋ ಥರ ನೋವು ಅಂತ ಅನಿಸ್ತೈತಿ. ನಾನು ಈಗೂ ನಿಮ್ಮ ಜೊತೆ ಕೂತ್ ಮಾತಾಡತ್ತೀನಿ, ಜೋರು ಜೋರು ಮಾತಾಡಕತ್ತೀನಿ ಅಂದ್ರೆ ಇಲ್ಲಿ ಒಂಥರ ನರ ಜಗ್ದಂಗೆ ಅನ್ನೋ ಒಂಥರ ಅನುಭವ ಅಂತ ಆಗಕತ್ತೈತಿ. ಬಟ್ ಎಲ್ಲದಕ್ಕೂ ಮೆಡಿಸನ್ ಐತಿ. ಮೇಡಮ್ ಅವ್ರು ಹೇಳಾರ ಭಯ ಪಡುವಂಥ ಅವಶ್ಯಕತೆನೇ ಇಲ್ಲ, ಎಲ್ಲಕ್ಕೂ ಮೆಡಿಸನ್ ಐತಿ. ಚಿಂತೆ ಮಾಡಿದ್ರೆ ಏನೂ ಪರಿಹಾರ ಸಿಗಂಗಿಲ್ಲ. ಕರೆಕ್ಟ್ ಟೈಮಿಗೆ ಗುಳಿಗೆ ತಗೋರಿ, ಆರಾಮಂತ ಅನಿಸ್ತೈತಿ. ಯೂರಿನ್ ಇನ್ಫೆಕ್ಷನ್ನುಗಿನೂ ಕೊಟ್ಟಿದಾರ, ಮತ್ತು ಗರ್ಭಕೋಶದ ಇನ್ಫೆಕ್ಷನ್ಗೂ ಕೊಟ್ಟಾರ. ಅದೇನು ಗಡ್ಡೆ ಹೊಡೆದೈತೆ ನೋಡ್ರಿ, ಅದೆಲ್ಲನೂ ಕೂಡ ಕ್ಲಿಯರ್ ಆಗ್ತೈತಿ, ಗಾಯನೂ ಮಾಯತೈತಿ ಅಂತೇಳಿ ಕೊಟ್ಟಿದಾರ. ಸೊ ಆರಾಮ ಆಗ್ತದ. ಬಟ್ ಈ ವಿಷಯದ ಬಗ್ಗೆ ಹೇಳ್ಕೊಬೇಕಂತ ಅನ್ನೋದಿತ್ತು, ನೀವು ಕೇಳಾಕತ್ತಿದ್ರಿ. ಮೊನ್ನೆನೂ ಕಮೆಂಟ್ ಭಾಳ ಚಂದ ಚಂದ ಮಾಡಿರಿ ಎಲ್ಲರೂ. ಇಲ್ಲ ಏನೇ ಇದ್ರೂ ಭಯ ಪಡಕ್ಕೆ ಹೋಗ್ಬೇಡ್ರಿ, ಈಗೆಲ್ಲ ಸೈನ್ಸ್ ಭಾಳ ಮುಂದರ್ದೈತಿ, ಎಲ್ಲ ಒಳ್ಳೇದಾಗುತ್ತಾ ಅಂತ ಹೇಳಿರಿ. ನಿಮ್ಮೆಲ್ಲರ ಒಂದು ಕಾಳಜಿಗೆ ಕನಿಕರಕ್ಕ ಎಷ್ಟು ನಮಸ್ಕಾರ ಹೇಳಿದ್ರು ಕಡಿಮೆನೇ ಐತಿ. ಎಲ್ಲರಿಗೂ ಮತ್ತೊಂದು ಸರಿ ಮನಸ್ಪೂರ್ವಕವಾಗಿ thank you ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಯಾರೇ ಇರಲಕ್ಕ ಆರೋಗ್ಯವನ್ನು ಕಾಯ್ಕೋರಿ. ಈ ಥರ ನಂತರ ನಿಮ್ಗೆ ಯಾರಿಗಾದರೂ ನೋವು ಅನ್ನೋದು ಇತ್ತಪ್ಪ ಅಂತಂದ್ರೆ ನೀವು ಅದನ್ನು ಹಿಂದಕ್ಕೆ ಹಾಕಕ್ಕೆ ಹೋಗ್ಬ್ಯಾಡ್ರಿ. ನಾನೆಲ್ಲನೂ ಹಿಂದಕ್ಕೆ ಹಾಕಿ ಹಿಂದಕ್ಕೆ ಹಾಕಿ ಹಿಂದಕ್ಕೆ ಹಾಕಿನೇ ನನಗೆ ಈ ಥರ ಆಗಿ ಕುಂತೈತಿ. ನೋಡಕ್ಕೆ ಇಷ್ಟು ದಪ್ಪ ಕಾಣಿಸ್ತೀನಿ, ಇಷ್ಟು ಆ್ಯಕ್ಟಿವ್ ಆಗಿ ಕಾಣಿಸ್ತೀನಿ, ಮುಖದೊಳಗೆ ಇಷ್ಟೊಂದು ಲವಲವಿಕೆಯಿಂದ ಕಾಣಿಸ್ತೀನಿ. ಬಟ್ ಆದ್ರೂ ಫಿಸಿಕಲಿ ವೀಕ್ನೇ ಅದೀನಿ. ನನ್ನ ಕೆಲಸ ಇವಾಗ ಮೊದಲಿನ ಥರ ಆ್ಯಕ್ಟಿವ್ ಆಗಿರೋಕೆ ಆಗಲ್ಲಾಗೈತೆ ನನಗೆ. ಸ್ವಲ್ಪ ಸ್ಲೋ ಆಗಿನೇ ಕೆಲಸ ಮಾಡ್ತೀನಿ, ಪರ್ಫೆಕ್ಟಾಗಿ ಕೆಲಸ ಮಾಡ್ತೀನಿ, ಜೊತೆಗೆ ಯೂಟ್ಯೂಬ್ನು ಮಾಡ್ತೀನಿ. ಖಾಲಿ ಕುಂದ್ರಂಗಿಲ್ಲ, ಏನಾದರೂ ಮಾಡ್ಕೋತಾನೇ ಇರ್ತೀನಿ, ಆ್ಯಕ್ಟಿವ್ ಆಗಿರ್ತೀನಿ. ಸುಮ್ಮನೆ ಕೂತ್ರೆ 108 ವಿಚಾರ ಬರ್ತಾವ. ನನ್ನ ಫಸ್ಟ್ ಲಾಗ್ದಾಗ ನೀವು ಬೇಕಾದ್ರೆ ಹೋಗಿ ನೋಡ್ರಿ. ನಾನು ಒಂದೇ ಮಾತೇನಿ, ನನ್ನ ಒಬ್ಬಂಟಿತನವನ್ನು ನಿವಾರಣೆ ಮಾಡ್ಕೊಳಕ್ಕೋಸ್ಕರ ಏನಾದರೂ ಕೆಲಸದೊಳಗೆ ತೊಡಗಿಸ್ಕೊಂಡ್ರೆ ನಾನು ಹ್ಯಾಪಿಯಾಗಿರ್ಬೋದು, ಬ್ಯುಸಿಯಾಗಿ ನನ್ನನ್ನು ಇಟ್ಕೋಬೋದು ಅನ್ನೋ ದೃಷ್ಟಿಯಿಂದನೇ ನಾನು ಯೂಟ್ಯೂಬಿಗೆ ಬಂದೀನಿ. ನನ್ನ ಮೊದಲನೇ ವ್ಲಾಗ್ದೊಳಗನೆ ನನ್ನ ಮೊದಲನೇ ಪದನೇ ಇದೇ ಹೇಳೀನಿ. ಸೊ ಹಾಗಾಗಿ ನಮ್ಮನ್ನು ನಾವು ಖುಷಿಯಾಗಿ ಇಟ್ಕೋಬೇಕು, ನಾವೇನೋ ಒಂದು ಚಿಂತೆಯಿಂದ ಹೊರಗೆ ಬರಬೇಕು. ಸಮಸ್ಯೆ 108 ರೀ, ನಿಮಗಾಗಿರ್ಬೋದ ನನಗಾಗಿರ್ಬೋದ, ಪ್ರತಿಯೊಬ್ಬ ಮನುಷ್ಯನಿಗೂ 108 ಸಮಸ್ಯೆ ಇದ್ದೇ ಇರ್ತಾವ. ಆ ಸಮಸ್ಯೆಯಿಂದ ಹೆಂಗೆ ಹೊರಗೆ ಬರಬೇಕು, ನಾವು ಏನು ಮಾಡಿದ್ರೆ ನಾವು ಖುಷಿಯಾಗಿರ್ತೀವಿ, ಈ ಥರ ನಾವ ನಮಗೆ ವಿಚಾರ ಮಾಡ್ಕೋಬೇಕು. ನಮಗೆ ನಾವೇ ಸಮಸ್ಯೆಗೆ ಪರಿಹಾರಗಳನ್ನ ನಾವೇ ಕಂಡ್ಕೋಬೇಕು. ಇನ್ಯಾವುದೋ ಒಂದು ಪವಾಡ ಆಗ್ಬಿಡ್ತೈತಿ, ಇನ್ಯಾವುದೋ ಒಂದು ಅದ್ಭುತ ಆಗ್ಬಿಡ್ತೈತಿ, ಇನ್ಯಾರೋ ನಮಗೆ ಬಂದು ಸಹಾಯ ಮಾಡ್ತಾರ, ಇಲ್ಲ ಇನ್ಯಾರೋ ನಮ್ಗೆ ನಮ್ಮ ಕಷ್ಟವನ್ನು ಅರ್ಥ ಮಾಡ್ಕೋತಾರ ಅಂತೇಳಿ ನಾವು ಹುಚ್ಚು ಭ್ರಮೆಯೊಳಗೆ ಇದ್ವಿಯಪ್ಪ ಅಂತಂದ್ರೆ ಸಾಧ್ಯನೇ ಆಗಲ್ಲ. ಅದು ಒಬ್ಬೊಬ್ರ ಲೈಫ್ನೊಳಗೆ ಆಗ್ತದ, ಬಟ್ ನಮ್ಮಂಥ ದುರಾದೃಷ್ಟವಂತ ಹೆಣ್ಮಕ್ಳ ಲೈಫ್ದೊಳಗೆ ಅದು ಆಗಕ್ಕೆ ಸಾಧ್ಯನೇ ಇಲ್ಲ. ನಮಗೆ ನಾವೇ ಖುಷಿಯಾಗಿ ಇಟ್ಕೋಬೇಕಾ, ನಮಗೆ ನಾವೇ ನಾವು ಸ್ಟ್ರಾಂಗ್ ಅನ್ನೋದನ್ನು ನಾವೇ ಕಲ್ತ್ಕೋಬೇಕು. ನಾವು ವೀಕ್ ಆದ್ವಪ್ಪ ಅಂತಂದ್ರೆ ನಮ್ಮನ್ನು ಬಗ್ಗ ಬಡೋದಿಕ್ಕೆ ನಮ್ಮೋರೇ ನಮ್ಮ ಜೊತೆಗಿದ್ದೇ ಬೆನ್ನಿಗೆ ಚೂರಿ ಹಾಕೋರು ಭಾಳ ಜನ ಇರ್ತಾರೆ. ನಾವು ಗಟ್ಟಿಯಾಗಿದ್ದೀವಪ್ಪ ಅಂತಂದ್ರೆ ನಮಗೆ ಏನೇ ಒಂದು ಸಮಸ್ಯೆ ಕೊಡೋರು ಹಿಂದೆ ಸರಿತಾರ. ನಾವು ವೀಕ್ ಆಗ್ಬಿಟ್ಟೆಪ್ಪ ಅಂತಂದ್ರೆ ನಮ್ಮನ್ನು ಇನ್ನಷ್ಟು ಬಗ್ಗು ಬಡ್ದು ನಮ್ಮನ್ನು ಕುಗ್ಗಿಸಕ್ಕನೇ ಪ್ರಯತ್ನ ಭಾಳ ಮಾಡ್ತಿರ್ತಾರೆ. ಮಾತಾಡತ್ನ್ಯಾಗ ಅಳು ಬಂತು, ಮತ್ತು ಇವಾಗ ಅದು ದುಃಖ ಹೋಯ್ತು. ಮಾತಾಡ್ತಾ ಮಾತಾಡ್ತಾ ಎಷ್ಟೆಲ್ಲ ಬದಲಾವಣೆಗಳು ಆಗ್ಬಿಟ್ಟು ನೋಡ್ರಿ ಇಲ್ಲಿದ್ದು ಇಲ್ಲೇ 20-25 ನಿಮಿಷದೊಳಗೆ. ಅದೇ ಥರ ಜೀವನ ಇವತ್ತು ಒಂಥರ ಇದ್ರೆ ನಾಳೆಗೆ ಒಂಥರ ಇರ್ತೈತಿ. ಆದ್ರೆ ಏನೇ ಇದ್ರೂ ಕೂಡ ಅದನ್ನ ದೇವ್ರಿಗೆ ಒಂದೇ ಬೇಡ್ಕೋತೀನಿ ನಾನು, ರಾಯರ್ನ ಒಂದೇ ಪ್ರಾರ್ಥನೆ ಮಾಡ್ಕೋತೀನಿ. ಸಮಸ್ಯೆ ಬಂದ್ರೂ ಅದನ್ನು ನನಗೆ ಬಗೆಹರ್ಸೋಣಕ್ಕೆ ಶಕ್ತಿ ಕೊಡು, ನನ್ನಿಂದ ನೀನು ನಿಂದ್ರಪ್ಪ ದೇವ್ರೇ. ಭಾಳ ಅಂದ್ರೆ ಭಾಳ ನೊಂದ್ಬಿಟ್ಟು ನಾನು ಜೀವನದೊಳಗೆ. ನನ್ನ ವಯಸ್ಸು ಕಡಿಮೆನೇ ಇರ್ಬೋದು, ಏನಪ್ಪ ಎಲ್ಲ ನೊಂದಿನಂತ ಹೇಳ್ತಾರ, ಏನಾಗಿರ್ಬೋದು ಅವ್ರ ಜೀವನದಾಗ ಅಂತೇಳಿ ಕೇಳುವಂಥ ಕ್ಯೂರಿಯಾಸಿಟಿ ನಿಮಗೂ ಇರ್ಬೋದು. ಆದ್ರೆ ಹೇಳುವಂಥ ಮನಸ್ಥಿತಿ ಸದ್ಯಕ್ಕೆ ನನಗಿಲ್ಲ. ಯಾವುದಾದ್ರೂ ಒಂದು ಟೈಮ್ನೊಳಗೆ ಅದು ನಿಮ್ಗೇನಾದರೂ ಮೋಟಿವೇಶನ್ ಕೊಡುವಂಥ ಮಾತುಗಳು, ಸಮಸ್ಯೆಗಳು ಬಂದಾಗ ನಾ ಹೇಳ್ಕೊತೀನಂತ. ಸೊ ಇಷ್ಟ ಐತೆ ನೋಡ್ರಿ ಇದು ದವಾಖಾನೆ ರಿಪೋರ್ಟ್ದ. ಸೊ ನಿಮ್ಗೆ ನಾನು ಹೇಳಿದೆ, ನೀವು ಯಾರೂ ನೆಗ್ಲೆಕ್ಟ್ ಮಾಡಬೇಡ್ರಿ ಆರೋಗ್ಯದ ದೃಷ್ಟಿಯಿಂದ ಅಂತ ಒಂದೇ ಒಂದು ಪುಟ್ಟದಾಗಿರುವಂಥ ನನ್ನ ಕಡೆಯಿಂದ ಸಂದೇಶ. ಎಷ್ಟು ತಪ್ಪೋ ಎಷ್ಟು ಸರಿನೋ ಗೊತ್ತಿಲ್ಲ, ಆದ್ರೂ ನಿಮ್ಮ ಜೊತೆಗೆ ಹೇಳ್ಕೊಂಡಿನಿ, ಹಂಚ್ಕೊಂಡಿನಿ, ಒಂದಷ್ಟು ಮನಸ್ಸನ್ನು ಹಗುರ ಮಾಡ್ಕೊಂಡಿನಿ ಅಂತ ಹೇಳ್ತಾ ಈ ವಿಡಿಯೋದ ಬಗ್ಗೆ ಅಭಿಪ್ರಾಯನ ತಿಳಿಸ್ರಿ. ಸಮಸ್ಯೆ ಇದ್ದವರು ಅದಕ್ಕೆ ಪರಿಹಾರ ಕಂಡುಕೋರಿ. ಎಲ್ಲರೂ ಕೂಡ ಹ್ಯಾಪಿಯಾಗಿರ್ರಿ, ಎಲ್ಲರಿಗೂ ಕೂಡ ಹ್ಯಾಪಿ ಲೈಫ್ ಅಂತ ಹೇಳ್ತೀನಿ. ಹಾಗೆ ಹೆಲ್ತಿ ಲೈಫ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು ವಿಡಿಯೋ ನೋಡಿರೋದಕ್ಕೆ.